ಹೇಗಿದ್ದೀರಾ?
ಹಾಯ್, ನಾನು ತುಂಬಾ ಚೆನ್ನಾಗಿದ್ದೀನಿ.
ನನಗೆ ತುಂಬಾ ದಿನದಿಂದ ಇರುವಂತ ಕ್ವಶನ್, ಸ್ವಾತಿ ರಾಯಲ್ ಏನದು? ರಾಯಲ್ ಅಂದ್ರೆ?
ಅದು ಏನ್ ಗೊತ್ತಾ, ಒಂದು ಸೇಯಿಂಗ್ ಇದೆ, ನಾವ್ ಯಾವಾಗ್ಲೂ ಏನಾದ್ರೂ ಒಂದು ಒಳ್ಳೆ ಹೆಸರು ಆ ಥರ ಇಟ್ಕೊಂಡ್ರೆ ಕೊನೆವರೆಗೂ ಹಂಗೆ ಇರುತ್ತೆ ಅಂತ. ಸೊ ನನ್ನ ಹೆಸರು ಜೊತೆ ರಾಯಲ್ ಆಗಿ, ರಾಯಲ್ ಲೈಫ್ ಆಗಿರ್ಬೇಕು ಅಂತ.
ಯಾವಾಗ ಇಟ್ಟಿದ್ದು ನೀವು?
ಸೊ ಆಕ್ಚುಲಿ ನಾವೇನಂದ್ರೆ ನಮ್ಮ ಕಸಿನ್ಸ್ ಎಲ್ಲ ಪ್ಲಾನ್ ಮಾಡ್ಕೊಂಡ್ವಿ, ಒಂದ್ 6-7 ಜನ ಕಸಿನ್ ಸಿಸ್ಟರ್ಸ್ ಎಲ್ಲರೂ ಅವ್ರ ಹೆಸರಲ್ಲಿ ರಾಯಲ್ ರಾಯಲ್ ಅಂತ ಇಟ್ಕೊಂಡ ಅಂತ. ಕೆಲವರು ಮದ್ವೆ ಆದ್ಮೇಲೆ ಚೇಂಜ್ ಮಾಡ್ಕೊಂಡ್ರು, ನನ್ಗೇನೋ ಅದು ಚೆನ್ನಾಗಿದೆ ಅನ್ಸ್ತು, ಸೊ ಅದನ್ನೇ ಫಾಲೋ ಮಾಡ್ತಿದ್ದೀನಿ.
ಅವರೆಲ್ಲ ರಾಯಲ್ ಅಂತ ಇಟ್ಕೊಂಡಿದಾರಾ? ಇದು ಏನು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಅಲ್ಲೆಲ್ಲ ಆಡ್ ಆಗಿಲ್ವಾ?
ಇಲ್ಲ ಇಲ್ಲ, ಅದ್ರಲ್ಲೆಲ್ಲ ಇಲ್ಲ, ಸೋಷಿಯಲ್ ಮೀಡಿಯಾ ಅಷ್ಟೇ.
ಬರೀ ಸೋಷಿಯಲ್ ಮೀಡಿಯಾ ಅಷ್ಟೇ. ಓಕೆ ಓಕೆ.
ಆಮೇಲೆ ನನ್ನ ನೇಮ್ ಟ್ರೂ ಕಾಲರ್ ಅಲ್ಲಿ ಯಾರಾದ್ರೂ ಸೇವ್ ಮಾಡ್ಕೊಂಡಿಲ್ಲ ಅಂದ್ರೆ ಸ್ವಾತಿ ರಾಯಲ್ ಅಂತಾನೆ ಬರುತ್ತೆ.
ಎಲ್ಲರೂ ಏನಂತ ಕೇಳ್ತಾರೆ ರಾಯಲ್ ಬಗ್ಗೆ? ಏನ್ ಹೆಸರು ಏನಂತ ಕೇಳ್ತಾರ ಹೇಗೆ?
ತುಂಬಾ ಜನ ಕೇಳಿದಾರೆ, ಏನಿದು ರಾಯಲ್ಲು, ಓ ರಾಯಲ್ಲ ಅಂತ. ಹೌದು, ಅದು ಹೆಸರಲ್ಲೇ ಇದೆ ಅಲ್ವಾ, ಸೊ ಯಾವಾಗ್ಲೂ ರಾಯಲ್ ಆಗಿರ್ತೀನಿ.
ಫನ್ನಿ ಇನ್ಸಿಡೆಂಟ್ ಏನಾದ್ರು ಇದೆಯಾ ಇದ್ರಿಂದ, ರಾಯಲ್ ಅನ್ನೋ ಕತೆ ಹಿಂದೆ?
ಅಂದ್ರೆ ನಮ್ ಡೈರೆಕ್ಟರ್ ಒಬ್ರಿದ್ರು, ಸತೀಶ್ ಕೃಷ್ಣ ಸರ್. ಅವ್ರು ರಾಯಲ್ನ, ನಾನು ಆಕ್ಚುಲಿ ಆಂಧ್ರ, ನಮ್ದು ಊರೆಲ್ಲ ಬಂದ್ಬಿಟ್ಟು ಆಂಧ್ರ, ರಾಯಲ್ ರಾಯಲ್ ಸೀಮಾ ರಾಯಲ್ ಸೀಮಾ ಅಂತ ರೇಗ್ಸೋರು.
Okay
ರಾಯಲ್ನ ಅವ್ರು ರಾಯಲ್ ಅಂತ ರೇಗ್ಸೋರು.
ಓಕೆ
ಅದು ಬಿಟ್ರೆ ಇನ್ನೆಲ್ಲ ಮಾಮೂಲ ಕ್ವೆಶನ್ನೇ, ಏನದು ಏನದು ಅಂತ.
ಓಕೆ ಓಕೆ. ನೀವು ಆಂಧ್ರದವರು, ಇಲ್ಲಿ ಕನ್ನಡದಲ್ಲಿ ನೆಲೆ ನಿಂತಿದ್ದೆಲ್ಲ ಹೇಗೆ, ಏನ್ ಕತೆ?
ಅಂದ್ರೆ ನಮ್ಮ ತಂದೆಯವ್ರದ್ದು ಆಂಧ್ರ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ, ನಮ್ಮ ತಾಯಿ ಎಲ್ಲ ಬ್ಯಾಂಗ್ಳೂರವರೇ.
ಓಕೆ. ಹ್ಮ್
ಸೊ ನಂಗೆ ಫಸ್ಟಿಂದಾನು ಕನ್ನಡ ಅಂದ್ರೆ ತುಂಬಾ ಇಷ್ಟ.
ಹ್ಮ್
ಆ್ಯಕ್ಚುಲಿ ನಮ್ದು ಬಂದ್ಬಿಟ್ಟು ಮದರ್ ಟಂಗ್ ತೆಲುಗು, ಜಾಸ್ತಿ ನಾನು ನೋಡೋದೇ ಕನ್ನಡ ಫಸ್ಟಿಂದಾನು.
ಹ್ಮ್
ಕನ್ನಡ ಲ್ಯಾಂಗ್ವೇಜ್ ಅಂದ್ರೆ ಇಷ್ಟ. ಸೊ ಹಾಗೆ ಅದ್ರ ಮೇಲೆ ತುಂಬ ಪ್ರೀತಿ ಬಂದು ಕನ್ನಡ ಸೀರಿಯಲ್ಸೇ ಮಾಡ್ತಾ ಇದ್ದೀನಿ.
Okay, super. ಅಂದ್ರೆ ನೀವು ನೇಟಿವ್ ಆಂಧ್ರ, ಈಗ ಇಲ್ಲಿರೋದು ಇದು ಹೇಗೆ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ವರ್ಷಕ್ಕೊಂದ್ಸಲ ಅಲ್ಲಿ ಹೋಗೇ ಹೋಗ್ತೀವಿ ಊರಿಗೆ, ನಮ್ಮ ತಂದೆಯವ್ರ ಊರಿಗೆ.
ಹ್ಮ್
ಚೆನ್ನಾಗಿರುತ್ತೆ, ಅಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ಸೊ ಎಲ್ಲಾರು ಸೇರ್ತೀವಿ ಬೆಂಗಳೂರಿಂದ ಎಲ್ಲ ಹೋಗ್ಬಿಟ್ಟು ಒಂದು 3 ಡೇಸ್ ಫ್ರೀಯಾಗಿ ಎಲ್ಲ ಮರ್ತು, ಆ ನೇಟಿವ್ ಇದೆ ಬೇರೆ ಅಲ್ವಾ ಫೀಲು.
ಹ್ಮ್ ಹ್ಮ್ ಹೌದೌದು.
ಸೊ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಬರ್ತೀವಿ.
ಓಕೆ.
ಬಟ್ ಏನೇ ಅಂದ್ರೂ ನಮ್ಮೂರು ನಮ್ಮೂರೇ, ಎಲ್ಲೋದ್ರೂ ಒಂದು 3 ದಿನ ಇರ್ಬೋದು ಅಷ್ಟೇ, ಆಮೇಲೆ ಬೆಂಗಳೂರನ್ನ ಮಿಸ್ ಮಾಡ್ಕೋತೀವಿ.
ಈಗ ಬೆಂಗಳೂರು ಅಂದ್ರೆ ಹೇಗಾಗಿದೆ ಅಂದ್ರೆ, ನೀವು ಯಾವ ರಾಜ್ಯದಿಂದ ಬರ್ಲಿ, ಏನೇ ಇರ್ಲಿ, ಇದು ನಮ್ಮೂರು ಅನ್ನೋ ತರ ಫೀಲ್ ಕೊಟ್ಬಿಡುತ್ತೆ.
ಹೌದು ಹೌದು, ಬೇರೆ ಅವ್ರಿಗೆಲ್ಲ ಇಲ್ಲಿ ಕಂಫರ್ಟ್ ಆಗ್ಬಿಟ್ಟಿದೆ ಈಗ ಬೇರೆ ಊರಿಂದ ಬಂದು.
ಹೌದೌದು, ನಿಜ, ಅದಂತೂ ಹೌದು. ನಿಮ್ ತಂದೆ ತಾಯಿ ಎಲ್ಲ ಏನ್ ಮಾಡ್ತಾ ಇದ್ರು? ನೀವು ನಿಮ್ಮ ಬಾಲ್ಯದ ಬಗ್ಗೆ ಹೇಳ್ಬೋದಾ?
ನಮ್ಮ ತಂದೆ ಬಂದ್ಬಿಟ್ಟು ಬಿಸ್ನೆಸ್ ಮಾಡ್ತಿದ್ರು. ಅವ್ರು ಲೈಕ್ ತುಂಬಾನೇ ಸಾಫ್ಟ್, ಇನ್ನೋಸೆಂಟ್. ಲೈಕ್ ಅವ್ರಿಗೆ ಯಾವ ಬಿಸ್ನೆಸ್ಸು ಲೈಕ್ ಕೈ ಹಿಡೀಲಿಲ್ಲ.
ಹ್ಮ್
ಏನಂದ್ರೆ ಇವಾಗ ಏನಾದ್ರು ರೊಟೇಷನ್ಗೆ ಸ್ವಲ್ಪ ಜೋರು ಇರ್ಬೇಕಲ್ವಾ ಬಿಸ್ನೆಸ್ ಅಂದ್ರೆ, ತುಂಬಾ ಸಾಫ್ಟ್ ಅವರು.
ಹೌದೌದು. ಹ್ಮ್
ಸೊ ಸ್ವಲ್ಪ ಈ ಚೀಟಿ ವ್ಯವಹಾರದಲ್ಲೆಲ್ಲ ಏಮಾರ್ಕೊಂಡು ಅದ್ರ ಲಾಸೇ ಇದಾಯ್ತು. ನಮ್ಮ ತಾಯಿ ಬಂದ್ಬಿಟ್ಟು ಟೀಚರು, ಅವರು ಶ್ರೀವಾಣಿ ಎಜುಕೇಶನ್ ಸೆಂಟರಲ್ಲಿ ಈಗಲೂ ಪ್ರೈಮರಿ ಟೀಚರ್ ಅವರು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ತಂಗಿ ಇದ್ದಾಳೆ.
ಹ್ಮ್
ಸೊ ಇಬ್ರು ಸ್ವಲ್ಪ ಸೈಲೆಂಟ್. ನಾನು ಸೈಲೆಂಟ್ ಅಂದ್ರೆ ಅವಳು ನನಗಿನ 10 ಟೈಮ್ಸ್ ಸೈಲೆಂಟ್, ನಾನು ದೊಡ್ಡವಳು.
ನೀವೇ ದೊಡ್ಡವರಾ? ಓಕೆ, ಹಾ.
ಸೊ ಅವಳು ಮದುವೆಯಾಗಿ US ಅಲ್ಲಿ ಸೆಟ್ಲ್ ಆಗಿದ್ದಾಳೆ.
ಹ್ಮ್
ಸೊ ಇಷ್ಟೇ ನಮ್ಮ ಫ್ಯಾಮಿಲಿ. ಈಗ ಮದುವೆ ಆಗಿ ನಾನು ಅತ್ತೆ ಮಾವನ ಜೊತೆ ಇದ್ದೀನಿ.
ಓಕೆ.
ಅಂದ್ರೆ ನಿಮ್ಮ ತಾಯಿ ಟೀಚರ್ ಅಂತ ಹೇಳಿದ್ರೆ ನಿಮ್ಗೆ ಎಜುಕೇಶನ್ಗೆ ಹೇಗೆಲ್ಲ ಸಪೋರ್ಟ್ ಇತ್ತು? ನೀವು ಎಜುಕೇಶನ್ ಅಲ್ಲಿ ಹೇಗೆ?
ಎಜುಕೇಶನ್ ಅಲ್ಲಿ ಆಕ್ಚುಲಿ ನಾನು ನಮ್ಮ ಮಮ್ಮಿ SVN school ಅಂತ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ವರ್ಕ್ ಮಾಡ್ತಿದ್ರು. ಅದೇ ಸ್ಕೂಲಲ್ಲಿ ನಾನು ಸ್ಟೂಡೆಂಟು.
ಹ್ಮ್
ಅವರು ಏನಂದ್ರೆ ತುಂಬಾ ಸ್ಟ್ರಿಕ್ಟ್ ಇರೋರು. ಯಾವುದೇ ಕ್ಲಾಸಲ್ಲಿ ಮಕ್ಕಳು ಗಲಾಟೆ ಮಾಡಲಿ ಇವ್ರನ್ನ ಕರೆಯೋರು, ಮಹೇಶ್ವರಿ ಮಿಸ್ನ ಕರೀರಿ ಅಂತ. ಅವ್ರು ಬಂದ್ರೆ ಎಲ್ಲರೂ ಸೈಲೆಂಟು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಎಲ್ರಿಗೂ ಹೊಡಿಯೋರು ಅವರು, ಗಲಾಟೆ ಮಾಡ್ತಾರೆ ಅಂತ. ನನಗೆ ಮಾತ್ರ ಸುಮ್ಮನೆ ಹಿಂಗೆ ಫೋರ್ಸ್ ಕೊಟ್ಬಿಟ್ಟು ಸ್ಲೋ ಆಗಿ ಕೊಡಿ.
ಹ್ಮ್
ಆಮೇಲೆ ನಾನು ಅಲ್ಲಿ ಅಮ್ಮ ಅಂದ್ಬಿಡ್ತಾ ಇದ್ದೆ. ಒಂದೇ ಸ್ಕೂಲ್ ಅಲ್ವಾ, ಮಿಸ್ ಅನ್ನಕ್ಕೆ ಒಂಥರ ಬರ್ತಾ ಇರ್ಲಿಲ್ಲ. ಅಮ್ಮ ಅಂತ್ಯ ಅನ್ಬೇಡ ಅಂತ ಬೈಯೋರು ಅವರು, ಮಿಸ್ ಅಂತಾನೆ ಕರಿಬೇಕು ಅಂದ್ಬಿಟ್ಟು ಅವಾಗ ಒಂದೆರಡು ಕೊಡೋರು ಸುಮ್ಮನೆ.
ಹ್ಮ್ ಓಕೆ.
ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂದ್ರೆ, ಅವ್ರು ತುಂಬಾ ಒಳ್ಳೆ ಹೆಸರಿತ್ತ ಸ್ಕೂಲಲ್ಲಿ.
ಹ್ಮ್
ಸೊ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಬಂದ್ರೆ ನಾನೇ ಫಸ್ಟ್ ಪ್ರೈಸ್ ಎಲ್ಲಾದ್ರೂ ಸ್ವಲ್ಪ ಫೇವರಿಸಮ್ ಇರ್ತಾ ಇತ್ತು.
ಹ್ಮ್
ಡ್ಯಾನ್ಸ್ ಸುಮ್ಮನೆ ಒಂದೆರಡು ಸ್ಟೆಪ್ಪಿಂಗ್ ಹಾಕಿದ್ರು ಫಸ್ಟ್ ಪ್ರೈಸ್ ನನಗೆ.
ಓಕೆ.
ಸೊ ಅದೆಲ್ಲ ಚೆನ್ನಾಗಿರ್ತಾ ಇತ್ತು.
ಓಕೆ. ಅಂದ್ರೆ ನೆಕ್ಸ್ಟ್ ನೀವು ಆಕ್ಟಿಂಗ್ ಕರಿಯರ್ ತಗೋತೀನಿ ಅಂತ ಅಂದಾಗ ಅಂದ್ರೆ ಎಜುಕೇಶನ್ ಅಲ್ಲೇ ಮುಂದುವರಿ ಆ ಥರ ಏನಾದ್ರು ಒಂದು ಮಾಡು ಅಂತ ಏನು ಹೇಳಿಲ್ವಾ ಹೇಗೆ?
ನಾನು ಆ್ಯಕ್ಚುಲಿ ಡಿಗ್ರಿ BBM ಆದಮೇಲೆ MBA ಕರೆಸ್ಪಾಂಡೆನ್ಸಲ್ಲೇ ಮಾಡಿದ್ದು.
ಹ್ಮ್
BBM ಆದ ಕೂಡಲೇ ವರ್ಕಿಗೆ ಜಾಯ್ನ್ ಆದೆ.
ಹ್ಮ್
ಸೊ ಅಂದರೆ ನಾನೇ ದೊಡ್ಡ ಮಗಳು, ಸ್ವಲ್ಪ ನಾವು ಹೇಳಿದ್ನಲ್ಲ ನಮ್ಮ ತಂದೆಗೆಲ್ಲ ಸ್ವಲ್ಪ ಲಾಸ್ ಆಗಿ ಎಲ್ಲ, ಸೊ ನನಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇತ್ತು.
ಹ್ಮ್
ಹಾಗಾಗಿ ಈ ಫೀಲ್ಡ್ ಅಂತ ಬಂದಾಗ ನಮ್ಮ ಮಮ್ಮಿ ಅವರು ಸ್ವಲ್ಪ ಎದುರ್ಕೊಂಡ್ರು.
ಹ್ಮ್
ಯಾಕಂದರೆ ಫ್ಲಕ್ಚುಯೇಷನ್ ಒಂದೇ ಇದಿರಲ್ವಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀಯಾ, ನನ್ನ ತಂಗಿ ಬೇರೆ ಇದ್ಲು.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದ್ರೆ ಒಂದು ರಿಸ್ಕ್ ಮೇಲೇನೆ ನಾನು ಕೆಲ್ಸಕ್ಕೂ ಹೋಗ್ತಿದ್ದೆ.
ಹ್ಮ್
ಹಾಗೆ ಆ ಟೈಮಲ್ಲೇ ಕ್ಲಾಸ್ಮೇಟ್ಸ್ ಅಂತ ಸೀರಿಯಲ್ ಕೆಲಸ ಮುಗಿಸ್ಕೊಂಡು ಮಾಡ್ತಿದ್ದೆ. ಅವ್ರು ಶಿವಮಣಿ ಸರ್ ತುಂಬ ಸಪೋರ್ಟ್ ಮಾಡೋರು, ಕೆಲಸ ಬಿಟ್ಟು ಬರಬೇಡಿ, ಯಾಕಂದ್ರೆ ಈ ಫೀಲ್ಡ್ ಗೊತ್ತಲ್ಲ ನಿಮಗೆ, ಮುಗಿಸ್ಕೊಂಡೆ ಬನ್ನಿ ಪರವಾಗಿಲ್ಲ, ನಿಮ್ದು ಏನಿದೆಯೋ ಆಫ್ಟರ್ ವರ್ಕೆ.
ಹ್ಮ್ ಹ್ಮ್
ನಂದು 2 o'clock ಎಲ್ಲ ಆಫೀಸ್ ಮುಗ್ದೋಗೋದು ಮಧ್ಯಾಹ್ನ 5 to 2.
ಹ್ಮ್ ಹ್ಮ್ ಹ್ಮ್
so ಅದಾದ್ಮೇಲೆ ಶೂಟ್ ಮಾಡೋರು. ಸೊ ಆಮೇಲೆ ನಮ್ಮ ಮಮ್ಮಿಗೆ ನಾನು ಭರವಸೆ ಕೊಟ್ಟೆ, ಇಲ್ಲ ನಿಂಗೆ ಯಾಕೆ ನಾನು ರಿಸ್ಕ್, ನಾನು ಇದು ಇನಿಷಿಯೇಟಿವ್ ತೊಗೊತೀನಿ, ಒಂದು ಚಾನ್ಸ್ ಕೊಂಡು ಎಲ್ರಿಗೂ ದೇವ್ರ ಆಪರ್ಚುನಿಟಿ ಕೊಡಲ್ಲ, ನನಗೇನೋ ಒಂದು ಬಂದಿದೆ ಅಂದರೆ ಎಲ್ಲೋ ನೋಡೋಣ ದೇವ್ರ ಆಶೀರ್ವಾದ ಇರ್ಬೋದು ಅಂತ ಟ್ರೈ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಬಟ್ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು, ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್ ಓಕೆ. ಅಂದ್ರೆ ಹೇಗೆ ಅನ್ಸುತ್ತೆ? ಅಂದ್ರೆ ಎಲ್ಲ ಒಂದ್ ಕಡೆ ಅನ್ಸುತ್ತಾ ನಾನು ಎಜುಕೇಶನ್ ಕಡೆ ಗಮನ ಕೊಡ್ಬೇಕಿತ್ತು, ಈಗ ಆಕ್ಟಿಂಗ್ ಫೀಲ್ಡಿಗೆ ಬಂದೆ ಅಂದ್ರೆ ನಿಮ್ಮ ಕ್ಲಾಸ್ಮೇಟ್ಸು ಅಥವಾ ನಿಮ್ಮ ಸೀನಿಯರ್ಸು ಜೂನಿಯರ್ಸು ಲೈಫಲ್ಲಿ ಸೆಟ್ಲ್ ಆಗಿರ್ಬೋದು, ಅಂದ್ರೆ ಫೈನಾನ್ಷಿಯಲಿನೂ ಚೆನ್ನಾಗಿರ್ಬೋದು, ಅಥವಾ ಎಲ್ಲ ಹಬ್ಬಗಳಿಗೂ ರಜೆ ಸಿಗುವಂತ ಕೆಲಸ ಕೂಡ ಸಿಕ್ಕಿರ್ಬೋದು, ಅವರ ಫ್ಯಾಮಿಲಿ ಟೈಮ್ ಜಾಸ್ತಿ ಇರ್ಬೋದು.
ಹ್ಮ್ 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 ಹೌದು.
ಹಾಗೆಲ್ಲ ಅನ್ಸುತ್ತಾ ನಾನು ಏನೋ ಆಕ್ಟಿಂಗ್ ಬಿಟ್ಟು ಅಲ್ಲಿದ್ರೆ ಚೆನ್ನಾಗಿರ್ತಿತ್ತು ಅಂತ? ಅಂದ್ರೆ ಒಂದು ಸೆಕೆಂಡಿಗಾರು ಅನ್ಸಿದ್ಯಾ?
ಇಲ್ಲ, ಖಂಡಿತ.
ಓಕೆ.
ಎಲ್ಲೋ ನಂಗೆ ಲಕ್ಕೇನೋ ಈ ಫೀಲ್ಡಿಗೆ ಬಂದಿದ್ದೀನಿ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಹೇಳ್ದಾಗೆ ಈ ಆ್ಯಕ್ಟಿಂಗ್ ಅನ್ನೋದು ಎಲ್ರಿಗೂ ಆಪರ್ಚುನಿಟಿ ಬರಲ್ಲ. ಅದರಲ್ಲೂ ಇಷ್ಟು ವರ್ಷ ಒಂದು 13 ಇಯರ್ಸ್ ಆಯಿತು ನಾನು ಬಂದು. ಏನೋ ಒಂದು ದೇವರ ಆಶೀರ್ವಾದ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಮಾಡ್ಕೊಂಡ್ ಬರ್ತಿದ್ದೀನಿ. ಆಮೇಲೆ ಎಲ್ಲೋದ್ರೂ ಜನ ಕಂಡುಹಿಡಿತಾರೆ, ಗುರ್ತಿಡಿತಾರೆ, ಪ್ರೀತಿಯಿಂದ ಮಾತಾಡ್ತಾರಲ್ಲ. ಮೇ ಬಿ ನಾನು ಕೆಲ್ಸದಲ್ಲಿ ಇದ್ದಿದ್ರೆ ಆ ರೆಕಗ್ನಿಷನ್ ಇಲ್ಲ, ಬರೀ ಕೆಲಸ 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 ಆಗ್ಬಿಟ್ಟಿರೋದು. ಇಲ್ಲಿ ಒಂಥರ ಏನಂದ್ರೆ ನಮ್ಗೊಂದು ಇದಾಗೋದು, ಶೂಟಿಂಗ್ ಎನಿ ಟೈಮ್ ಇಡ್ತಾರೆ, ಹಬ್ಬದ ದಿನ ಬ್ಯಾಂಕಿಂಗ್ ಇಲ್ಲ ಅಂದ್ರೆ ಹೋಗ್ಲೇಬೇಕು. ಅದೊಂದು ಬೇಜಾರಾಗುತ್ತೆ, ಬಿಟ್ರೆ ತುಂಬಾ ಖುಷಿ ಇದೆ, ಹ್ಯಾಪಿಯಾಗಿ ಮಾಡ್ತಿದ್ದೀನಿ.
ಓಕೆ, ಅಂದ್ರೆ ಒಂದ್ ಕ್ಷಣಕ್ಕೂ ನಿಮ್ಗೆ ಹಾಗ ಅನ್ಸೇ ಇಲ್ಲ?
ಇಲ್ಲ ಇಲ್ಲ, ನನ್ನ ಫ್ರೆಂಡ್ಸೇ ಖುಷಿ ಪಡ್ತಾರೆ, ಹಾ ನೀನ್ ಬಿಟ್ಟು ಅಲ್ಲಿ ಹೋಗಿ ಒಳ್ಳೆ ಕೆಲಸ ಮಾಡಿದೆ, ನಮಗೂ ಒಂದು ಪ್ರೌಡ್ ಇದೆ, ಸ್ವಾತಿ ಈ ತರ ಆಕ್ಟ್ರೆಸ್ ಆದ್ಲು ಅಂತ. ಸೊ ಖುಷಿ ಇದೆ.
ಓಕೆ, ಈಗ 13 ವರ್ಷದಲ್ಲಿ ಅವತ್ತು ನೀವು ಸೀರಿಯಲ್ ಶೂಟಿಂಗ್ ಮಾಡ್ತಾ ಇದ್ದಿದ್ದಕ್ಕೂ ಇವತ್ತಿನ ಸೀರಿಯಲ್ ಶೂಟಿಂಗು ತುಂಬಾ ಡಿಫರೆನ್ಸ್ ಇದೆ ಅಂತ ಅನ್ಸಲ್ವಾ? ಸೋಷಿಯಲ್ ಮೀಡಿಯಾ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ.
ಖಂಡಿತ ಇದೆ. ಹೌದು, ತುಂಬಾ ಡಿಫ್ರೆನ್ಸ್ ಇದೆ. ಅವಾಗ ಅಷ್ಟು ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಫೇಸ್ಬುಕ್ ಇರ್ತಾ ಇತ್ತು, ನಾವೇನು ಅಷ್ಟು ಯೂಸ್ ಮಾಡ್ತಿರ್ಲಿಲ್ಲ. ಆಮೇಲೆ ಏನು ನಾವು ಅಪ್ಡೇಟ್ಸು ಆಗ್ತಿರ್ಲಿಲ್ಲ, ಸುಮ್ಮನೆ ಇದೇ ಫೇಸ್ಬುಕ್ಕಲ್ಲಿ ಇದೀವಿ ಅನ್ನೋದಕ್ಕೋಸ್ಕರ ನೋಡ್ತಿದ್ವಿ ಅಷ್ಟೇ. ಬಟ್ ಈಗಂತೂ ಯಪ್ಪ ತುಂಬಾನೇ ಮುಂದುವರೆದಿದೆ. ಆಮೇಲೆ ಎಲ್ಲದಕ್ಕೂ ಅಷ್ಟೇ ಸ್ಕೋಪ್ ಇದೆ. ಈಗ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ನೋಡ್ತೀವಲ್ಲ ಎಷ್ಟು ಆರ್ಟಿಸ್ಟ್ಗಳು ಮಾಡ್ತಾರೆ. ಏನಂದ್ರೆ ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡ್ಬೇಕಷ್ಟೇ. ಎಲ್ಲರೂ ಯೂಟ್ಯೂಬ್ ಚಾನಲ್ ಮಾಡ್ಬೋದು, ಅದೇನು ಇದೆಲ್ಲ. ಒಳ್ಳೊಳ್ಳೆ ಕಂಟೆಂಟ್ಸ್, ಜನರಿಗೆ ಏನಾದರೂ ಒಂದು ಯೂಸ್ ಆಗುವಂತ ಇನ್ಫಾರ್ಮೇಶನ್ ಕೊಟ್ರೆ ಬೆಟರ್. ಬಟ್ ತುಂಬಾನೇ ಚೇಂಜಸ್ ಇದೆ ಅವಾಗ್ಲೂ ಇವಾಗಿನ ವರ್ಕ್ಗೂ.
ನಿಮ್ದು ಫಸ್ಟ್ ಸೀರಿಯಲ್ ಅಮೃತ ವರ್ಷಿಣಿನಾ ಅಥವಾ ಬೇರೆ?
ಇಲ್ಲ ಇಲ್ಲ, ಫಸ್ಟ್ ಬಂದ್ಬಿಟ್ಟು ಮನೆಯೊಂದು ಮೂರು ಬಾಗಿಲು, ಅದ್ರಲ್ಲಿ ಒಂದು ಚಿಕ್ಕ ಪಾತ್ರ.
ಓಕೆ. ಹಾ.
ಅಲ್ಲಿಂದ ಕ್ಲಾಸ್ಮೇಟ್ಸ್ ಆಯ್ತು, ಆಮೇಲೆ ಪಡುವಾರಹಳ್ಳಿ ಪಡ್ಡೆಗಳು, ಅದಾದ್ಮೇಲೆ ತೆಲುಗು ಮಾಡಿದೆ ಮೇನ್ ಲೀಡ್ ಆಗಿ, ಬಾಲಾಜಿ ಟೆಲಿಫಿಲಮ್ಸ್ ಅವ್ರದ್ದು ಕನ್ನವಾರಿ ಕಲಲು ಅಂತ.
ಹ್ಮ್ ಹ್ಮ್
ಅದಾಗಿ ಅಮೃತವರ್ಷಿಣಿ.
ಮನೆಯೊಂದು ಮೂರು ಬಾಗಿಲು ಎಷ್ಟು ದಿವಸ ಮಾಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅದು ಬಂದ್ಬಿಟ್ಟು ಆ್ಯಕ್ಚುಲಿ ನನ್ಗೆ ಹೆಂಗಂದ್ರೆ ಲೈಕ್ ಇದೇ ಥರ ನನಗೆ ಏನೋ ಒಂದು ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇತ್ತು. ನಾನು ಜಾಬ್ ಹೇಳಿದ್ನಲ್ಲ, ಮಾರ್ನಿಂಗ್ 5 to 2 ಆಗ್ಬಿಡೋದು. ಸೊ ಅದಾದಮೇಲೆ ಹಿಂಗೆ ಟಿವಿ ನೋಡೋವಾಗ ಒಂದು local cable channel My Dreams ಅಂತ ಬರೋದು. ಅಲ್ಲಿ ಸ್ಕ್ರಾಲಿಂಗ್ ನೋಡಿದೆ, ಈ ಥರ ನಿರೂಪಕರಿಗೆ ಅವಕಾಶ ಇದೆ, ಈ ಕಾಲ್ ಲೈವ್ ಇರುತ್ತಲ್ಲ, ಸಾಂಗ್ಸ್ ಡೆಡಿಕೇಟ್ ಮಾಡೋದು. ಸರಿ ಓಕೆ, ಯಾಕೆ ಟ್ರೈ ಮಾಡಬಾರ್ದು, ಯಾಕಂದ್ರೆ ನಾನು ತುಂಬ ಸೈಲೆಂಟ್ ಇದ್ದೆ, ಅದರಿಂದ ಆಚೆ ಬರ್ಬೇಕಂದ್ರೆ ಸ್ವಲ್ಪ ಮಾತು ಕಲಿಬೇಕು ಅಂತ ಟ್ರೈ ಮಾಡೋಣ ಅಲ್ಲಿ ಹೋಗ್ಬಿಟ್ಟು ಅಂತ ಡೈರೆಕ್ಟಾಗಿ ಹೋಗಿ ಫೋಟೋಸ್ ಎಲ್ಲ ಕೊಟ್ಟೆ. ಅವ್ರು ಲುಕ್ ಟೆಸ್ಟ್ ಮಾಡಿದ್ರು. ಓಕೆ ಮಾಡಿ, ನೀವು ಮಾಡ್ತೀರಾ ಮಾತಾಡಿ ಅಂದ್ಬಿಟ್ಟು 1 ಅವರ್ ಡೈಲಿ ಇರೋದು ಕಾಲ್ಸ್. ಜಸ್ಟ್ ಅವ್ರು ಕಾಲರ್ಸ್ ಕಾಲ್ ಮಾಡ್ತಾರೆ, ಬರ್ಡೇ ವಿಶಸ್ ಯಾರಿಗಾದ್ರೂ ಹೇಳೋದಿದ್ರೆ ಹೇಳೋದು, ಸಾಂಗ್ ಡೆಡಿಕೇಟ್ ಮಾಡೋದು. ಸೊ ಹಂಗೆ ಮಾಡೋವಾಗ ಅಲ್ಲಿ ಒಬ್ರು ನನಗೆ ಕ್ಯಾಮ್ರಾಮನ್ ಜಗದೀಶ್ ಅಂತ ಪರಿಚಯ ಆದ್ರು. ಅವರು ನಿಮ್ದು ಕ್ಯಾಮ್ರಾ ಫೇಸ್ ತುಂಬಾ ಚೆನ್ನಾಗಿದೆ, ಅವರು ETV Kannada ಇತ್ತಲ್ಲ ಅವಾಗ, ಕಲರ್ಸ್ ಕನ್ನಡ, ಆವಾಗ ಅವರು ಮನೆಯೊಂದು ಮೂರು ಬಾಗಿಲಿಗೆ ಏನೋ ಪರಿಚಯ ಅಂತೆ ಅವ್ರಿಗೆ ಅಲ್ಲಿನ ಟೀಮ್ಗೆ.
ಹಾ, ಹೌದು ಹೌದು. ಹ್ಮ್ ಹ್ಮ್
ಸೊ ಟ್ರೈ ಮಾಡಿ, ಅದ್ರಲ್ಲಿ ಒಂದು ಪಾತ್ರ ಇದೆ ಅಂದ್ರು, ನ್ಯೂಸ್ ರೀಡರು. ಸರಿ ಹೋಗೋಣ, ಏನೋ ಒಂದು ಸೀರಿಯಲ್ ಅಂದ್ರೆ ಖುಷಿ ಅಲ್ವಾ. ಸೊ ಹೋದೆ, ಸಕ್ಕರೆ ಬೈಲ್ ಶ್ರೀನಿವಾಸ್ ಸರ್ ಇದ್ರು. ಫಸ್ಟ್ ಡೇ ಹೋಗ್ತಿದ್ದಂಗೆ 2 ಪೇಜ್ ಡೈಲಾಗ್, ನ್ಯೂಸ್ ರೀಡರ್ಸ್ ಗೊತ್ತಲ್ಲ ನಿಮಗೆ.
ಸೊ ಓಕೆ, ನನ್ಗೇನಂದ್ರೆ ಮೆಮೊರಿ ಪವರ್ ಇದೆ, ತಗೊಂಡೆ, ಸ್ವಲ್ಪ ಸೈಕಲ್ ಹೊಡೆದೆ. ಸ್ಟಾರ್ಟಿಂಗ್ ಗೊತ್ತಲ್ಲ, ಟ್ರಬಲ್ ಇದ್ದೇ ಇರುತ್ತೆ. ಸೈಕಲ್ ಹೊಡೆದೆ, ರೇಗ್ಸಿದ್ರು ಸರ್ ಕೂಡ, ಏನಮ್ಮ ಎಷ್ಟು ಸೈಕಲ್ ಹೊಡಿತೀಯಾ ಅಂತ. ಆಮೇಲೆ ಟೇಕ್ ತಗೊಂಡು ಮಾಡಿದೆ ನೀಟಾಗಿ. ಸೊ ಆಮೇಲೆ ಅಲ್ಲಿಂದ ಆ ಫೋಟೋಸ್ ತಗೊಳ್ಳಿ ನೀವು, ಅದೇ ಹೇಳಿದ್ರು, ನಿಮ್ಮದು ಫೇಸ್ ತುಂಬ ಚೆನ್ನಾಗಿದೆ ಸ್ಕ್ರೀನ್ಗೆಲ್ಲ ಅಂದ್ಬಿಟ್ಟು ಒಂದು ಫೋಟೋಸ್ ಚಿಕ್ಕದಾಗಿ ಒಂದು ಫೋಟೋ ಶೂಟ್ ಮಾಡಿದೆ, ಒಂದು 5-6 ಫೋಟೋಸ್.
ಹ್ಮ್
ಆ ಫೋಟೋ ಹೆಂಗೋ ಇವ್ರಿಗೆ ಬಾಲಾಜಿ ಟೆಲಿಫಿಲಮ್ಸ್ಗೆ ಹೋಗಿದೆ ತೆಲುಗು.
ಹ್ಮ್
ಅವ್ರು ನೋಡ್ಬಿಟ್ಟು ಇಲ್ಲ ಕ್ಯಾರೆಕ್ಟರ್ಗೆ ಈ ಹುಡುಗಿನೇ ಬೇಕು ಅಂದ್ಬಿಟ್ಟು, ನನಗೆ ಆ್ಯಕ್ಟಿಂಗೇ ಆಗೇನೂ ಬರ್ತಿರ್ಲಿಲ್ಲ, ನಾನೇನು ಆ್ಯಕ್ಟಿಂಗ್ ಕ್ಲಾಸ್ ಎಲ್ಲೂ ಹೋಗಿಲ್ಲ.
ಹ್ಮ್
ಆಮೇಲೆ ಅವ್ರು ಕರೆದು, ಇಲ್ಲ ನೀವು ಕೆಲಸ ಬಿಡಲೇಬೇಕಾಗುತ್ತೆ, ಇದು ಹೈದ್ರಾಬಾದಲ್ಲಿ 15-20 ಡೇಸ್ ವರ್ಕ್ ಇರುತ್ತೆ, ನೀವು ಬಿಟ್ಬಿಟ್ಟು ಇಮಿಡಿಯೇಟ್ ಶೂಟ್ ಸ್ಟಾರ್ಟ್ ಅಂದರು. ನಂಗೆ ಸರ್ ಆ್ಯಕ್ಟಿಂಗ್ ಬರಲ್ಲ ಅಂದ್ರೂ ಅವರು, ಇಲ್ಲ ಕ್ಯಾರೆಕ್ಟರ್ಗೆ ನೀವು ಪಕ್ಕಾ ಸೂಟ್ ಆಗ್ತೀರಾ, ನಾವಲ್ಲಿ ಟ್ರೈನಿಂಗ್ ಕೊಡ್ತೀವಿ ಬನ್ನಿ, ಹೀರೋನು ಹೊಸಬ್ರೆ, ನಿಮ್ಮಿಬ್ಬರಿಗೂ ನಾವು ಒಂದು ಕ್ಲಾಸ್ ಥರ ತೊಗೊಂತೀವಿ ಅಂತ ಕರ್ಕೊಂಡು ಹೋದವರು. ಅವ್ರಿಗೇನಂದ್ರೆ ಲೈಕ್ 20 ಡೇಸ್ ಟೈಮ್ ಇದ್ದಿದ್ದು 10 ಡೇಸ್ಗೆ ಟೆಲಿಕಾಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದಾರೆ ಚಾನೆಲ್ ಅವರು.
ಓಕೆ.
ಟೈಮೇ ಕೊಡಲಿಲ್ಲ, ಆ್ಯಕ್ಟಿಂಗ್ ಹೇಳ್ಕೊಡ್ತೀನಿ ಅಂದ್ಬಿಟ್ಟು ಏನು ಮಾಡ್ತೀರಾ ಮಾಡಿ, ಮಾಡ್ತೀರಾ ಮಾಡಿ ಅಂದ್ಬಿಟ್ಟು ಫಸ್ಟ್ ಶಾಟ್ ತೆಗ್ದಿದ್ದಾರೆ.
ಹ್ಮ್
ಎಲ್ಲ ಮೂವಿ ಆರ್ಟಿಸ್ಟು, ತೆಲುಗು ಸೀರಿಯಲ್ ಅವರು, ದೊಡ್ಡ ದೊಡ್ಡ ಆರ್ಟಿಸ್ಟು. ನನಗಂತೂ ಏನೂ ಆ್ಯಕ್ಟಿಂಗ್ ಬರಲ್ಲ, ಒಂದು ಅಳೋ ರಿಯಾಕ್ಷನ್ ಏನೂ ಬರಲ್ಲ, ನಾನು ಫಸ್ಟೇ ಹೇಳಿದ್ದೆ. ಬಟ್ ಅವ್ರಿಗೇನಂದ್ರೆ ಇಲ್ಲ ಫೇಸ್ ಸೂಟ್ ಆಗುತ್ತೆ ನಿಮ್ದು ಮಾಡಿ ಅಂತ. ತುಂಬ ಕಷ್ಟ ಆಯಿತು, ಏನೋ ಒಂದು ಮಾಡಿದೆ. ಬಟ್ 2 ಮಂತ್ಸು ಆಮೇಲೆ ಚಾನೆಲ್ ಅವ್ರು ಇಲ್ಲ, ಸ್ವಲ್ಪ ಇನ್ನೂ ಆ್ಯಕ್ಟಿಂಗ್ ಬೇಕು, ಟೈಮ್ ಕೊಡಲಿಲ್ಲ, ಇಮಿಡಿಯೇಟ್ ಇಮಿಡಿಯೇಟ್ ಆಗೋಯ್ತು. ಸರಿ ಓಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾನು ಬಂದು ಆಮೇಲೆ ಆ್ಯಕ್ಟಿಂಗ್ ಎಲ್ಲ ಸ್ವಲ್ಪ ನಮ್ಗೆ ಗೊತ್ತಿರೋರು ಒಬ್ರಿದ್ದಾರೆ, ಅವರು ಈ ನವರಸಗಳು ಅದೆಲ್ಲ ಒಂದು short and like crash course ಅಂತಾರಲ್ಲ, ಆ ಥರ ಶಾರ್ಟಾಗಿ ಹೇಳ್ಕೊಟ್ರು. ಆಮೇಲೆ ಮತ್ತೆ ಹೋಗೋ ಅಷ್ಟರಲ್ಲಿ ಅವ್ರು ಇಲ್ಲ ಚೇಂಜ್ ಮಾಡಲೇಬೇಕು ಅಂತ ರೀಪ್ಲೇಸ್ ಮಾಡಿಬಿಟ್ರು.
ಓಕೆ, ಅಂದ್ರೆ ನೀವು ಹೇಳಿದ್ರಿ ನಾನು ತುಂಬಾ ಸೈಲೆಂಟು, ಅಷ್ಟೊಂದು ಮಾತಾಡ್ತಿರ್ಲಿಲ್ಲ, ಶೈ ನೇಚರ್ ಅಂತ. ಇವಾಗ ಒಂದು ಶೂಟಿಂಗ್ ಸೆಟ್ ಅಂತಂದ್ರೆ ನೂರಾರು ಜನ ಇರ್ತಾರೆ ನೀವು ಆಕ್ಟಿಂಗ್ ಮಾಡೋದನ್ನ ನೋಡೋಕೆ, ಆಮೇಲೆ ನೀವು ಬೇರೆಯವ್ರ ಜೊತೆ ಆಕ್ಟ್ ಮಾಡ್ಬೇಕು.
ಹೌದು. ಹ್ಮ್
ಸೊ ಅದೆಲ್ಲ ಹೇಗೆ ಎದುರಿಸಿದ್ರಿ ಅಂತ? ಅಂದ್ರೆ ಯಾರು ಏನ್ ಅನ್ಕೋತಾರೋ ಏನೋ, ನಾನು ಚೆನ್ನಾಗಿ ಆಕ್ಟ್ ಮಾಡ್ತಿದ್ದೀನೋ ಇಲ್ವೋ, ಹಿಂಗೆಲ್ಲ ಒಂದು ಮುಜುಗರ ಎಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಹೇಗೆ ಫೇಸ್ ಮಾಡಿದ್ರಿ?
ಹ್ಮ್ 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 ಸ್ಟಾರ್ಟಿಂಗ್ ಸ್ವಲ್ಪ ಆ ಥರ ಇರ್ತಿತ್ತು ನಮಗೆ.
ಹ್ಮ್
ಅಮೃತವರ್ಷಿಣಿಯಲ್ಲಿ ಲೈಕ್ ತುಂಬಾನೇ ಕಲಿತೆ ನಾನಂತೂ.
ಹ್ಮ್
ಸೊ ಎಲ್ಲ ನಮ್ದ್ರಲ್ಲೂ ಹೊಸಬ್ರೇ ಇದ್ವಿ, ನಾನು, ಅಮೃತ, ಈ ವಿಜಯ್, ವಿನಯ್ ಅಂತ ನಮ್ಮ ಹಸ್ಬೆಂಡ್ ಕ್ಯಾರೆಕ್ಟರ್ಸ್ ಎಲ್ಲರೂ ಹೊಸಬ್ರೆ.
ಹ್ಮ್
ಸೊ ನಮ್ಗೇನಂದ್ರೆ ಒಂದು ಅಲ್ಲಿ ತುಂಬ ಕಲಿಯೋಕೆ ಅವಕಾಶ ಸಿಕ್ತು. ನಮ್ಮ ಡೈರೆಕ್ಟ್ರ್ ಕುಮಾರ್ ಸರು ಅಷ್ಟೇ ತುಂಬಾನೇ ಹೇಳ್ಕೊಟ್ಟು ಬೈದು ಹೇಳ್ಕೊಡೋರು, ಅದಕ್ಕೆ ಇವತ್ತು ಕಲ್ತಿದ್ದೀವಿ ಅಟ್ಲೀಸ್ಟು.
ಹ್ಮ್ ಹ್ಮ್
ಆ ಟೈಮಲ್ಲಿ ಬೇಜಾರಾಗೋದು, ಏನಪ್ಪ ಹಿಂಗೆ ಬೈತಾರೆ ಅಂತ. ಬಟ್ ತುಂಬಾನೇ ಚೆನ್ನಾಗಿ ಒಂದು ಟೀಚರ್ ಸ್ಥಾನದಲ್ಲಿದ್ದು ಹೇಳ್ಕೊಟ್ಟಿದ್ದಾರೆ ನಮಗೆ. ಸೊ ಅಲ್ಲಿಂದ ಸ್ವಲ್ಪ ಹೇಮಮ್ಮ ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡ್ಬೇಕೆಲ್ಲ, ದೊಡ್ಡ ದೊಡ್ಡ ಆರ್ಟಿಸ್ಟ್ ಅಲ್ಲೂ, ಪೃಥ್ವಿರಾಜ್ ಸರು, ಇನ್ನೊಬ್ರು ರಾಮಮೂರ್ತಿ ಸರ್ ಅಂತೆಲ್ಲ ಮೂವಿ ಆರ್ಟಿಸ್ಟೇ, ಕಿಶೋರಿ ಅಮ್ಮ.
ಓಕೆ.
ಸೊ ಅವ್ರ ಜೊತೆ ಎಲ್ಲ ಮಾಡುವಾಗ ಸ್ವಲ್ಪ ಸ್ವಲ್ಪ ಕಲ್ತ್ವಿ, ಧೈರ್ಯ ಬಂತು.
Youth. ಓಕೆ, ಕ್ಲಾಸ್ಮೇಟ್ serial ಎಲ್ಲ ತುಂಬಾ ಯೂತಿಗೆ ಹತ್ರ ಆಗಿತ್ತು, ಆಗ ಹೇಗಿತ್ತು ರೆಸ್ಪಾನ್ಸ್ ಎಲ್ಲ?
ಹೌದು, ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ನನ್ನ ಟ್ರ್ಯಾಕ್ ಬಂದು ಕಾಲೇಜ್, ಅವ್ರು ಸ್ಕೂಲಿಂದ ಕಾಲೇಜ್ಗೆ ಹೋಗ್ತಾರಲ್ಲ, ಅಲ್ಲಿ ನಾನು ಸ್ಟಾರ್ಟ್ ಆಗಿದ್ದು. ನಂದೊಂದು ಲವ್ ಸ್ಟೋರಿ ಥರ ತುಂಬಾ ಚೆನ್ನಾಗಿ. ಚಿಕ್ಕಣ್ಣ ಇದ್ರಲ್ಲ, ಅವರು ನನ್ನ ಕಾಂಬಿನೇಷನ್ ಇದ್ರು. ಸೊ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು, ತುಂಬಾನೇ ಒಳ್ಳೆ ಕಾಲೇಜ್ ಟೈಮ್ ಥರನೇ ಇತ್ತದು.
ಚೆನ್ನಾಗಿರ್ತಿತ್ತು.
ಓಕೆ, ಅಮೃತವರ್ಷಿಣಿ ಬಂದಾಗ ವರ್ಷ ಕ್ಯಾರೆಕ್ಟರು ಅಂದ್ರೆ ಅಮೃತವರ್ಷಿಣಿ ಮೋಸ್ಟ್ಲಿ ಇವಾಗ ಬಂದಿದ್ರೆ ಅದು ಯಾವ ರೇಂಜಿಗೆ ರೀಚ್ ಆಗ್ತಿತ್ತೋ ಗೊತ್ತಿಲ್ಲ. ಬಟ್ ಆ ಟೈಮಲ್ಲೇ ಸೋಷಿಯಲ್ ಮೀಡಿಯಾ ಇಲ್ದಿರೋ ಟೈಮಲ್ಲೇ ಸಖತ್ ಹಿಟ್ ಆಗಿರೋ ಸೀರಿಯಲ್ಲು. ಹೇಮಾ ಚೌಧರಿ ಅವರಿದ್ರು, ರಜನಿ ಅವರಿದ್ರು, ನೀವಿದ್ರಿ, ರಕ್ಷತ್ ಇದ್ರು. ಸೊ ಅದ್ರ ನೆನಪುಗಳನ್ನ ನೀವು ನೆನ್ಸ್ಕೊಳ್ಳೋದಾದ್ರೆ?
ತುಂಬಾ ನೆನಪುಗಳಿದೆ. ಯಾಕಂದ್ರೆ ನಾವು ಸೆಟ್ಟಲ್ಲಿ ತುಂಬಾನೇ ತರಲೆ ಮಾಡ್ತಿದ್ವಿ. ಆಮೇಲೆ ಹೇಳಿದ್ನಲ್ಲ, ಒಂದು ಫ್ಯಾಮಿಲಿ ತರ ಆಗ್ಬಿಟ್ಟಿತ್ತು. ನಮ್ಗೆ ಶೂಟ್ ಇಲ್ಲ ಅಂದ್ರೆ ಬೇಜಾರಾಗೋದು.
ಹ್ಮ್
ಒಂದು 18 days 20 days shoot ಇರ್ತಿತ್ತು.
ಹ್ಮ್
ಅಲ್ಲಿಗೋದ್ರೆ ಎಲ್ಲ ಮರ್ತು ಆ ಕ್ಯಾರೆಕ್ಟರ್ಸ್ಗೆ ಇನ್ವಾಲ್ವ್ ಆಗ್ಬಿಡ್ತಿದ್ವಿ. ಒಂದು ತರಲೆ ತಮಾಷೆ, ಅದೇ ಥರ ಆ್ಯಕ್ಟಿಂಗ್ ಬಂದಾಗ ಸೀರಿಯಸ್ನೆಸ್ಸು, ಆಮೇಲೆ ಜನ ತೋರಿಸಿದ ಪ್ರೀತಿ, ಒಂದೊಂದು ಕ್ಯಾರೆಕ್ಟರ್ ತುಂಬಾನೇ ಎಲ್ರಿಗೂ ಇಷ್ಟ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನಂದು ನೆಗೆಟಿವ್ ಕ್ಯಾರೆಕ್ಟರ್ ಆದ್ರೂ ಕೂಡ ತುಂಬಾ ಜನ ಇಷ್ಟಪಡ್ತಿದ್ರು.
ಹ್ಮ್
ಲೈಕ್ ಯಾಕೆ ಇಷ್ಟು ಟಾರ್ಚರ್ ಕೊಡ್ತೀರಾ, ಯಾಕೆ ಅದು ಒಂದು ನಾನು ಇವತ್ತಿಗೂ ಹೇಳೋದು ಅದು ನನ್ನ ಗಾಡ್ಸ್ ಗಿಫ್ಟ್ ಅಂತಾನೆ ಅಮೃತವರ್ಷಿಣಿ. ಯಾಕಂದ್ರೆ ಒಂದು ಆರ್ಟಿಸ್ಟ್ಗೆ ಎಲ್ಲಾ ಪ್ರಾಜೆಕ್ಟ್ಸು ಸಕ್ಸಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನನಗೆ ತುಂಬಾ ಬೇಗ ಅಮೃತವರ್ಷಿಣಿ ಸಿಕ್ಕಿ ಒಂದು ಒಳ್ಳೆ ಸಕ್ಸಸ್ ಕೊಡ್ತು. ಅದು ಇವತ್ತಿಗೂ ನೋಡಿ ಒಂದು 8 years ಆಯ್ತು ಟೆಲಿಕಾಸ್ಟ್ ಸ್ಟಾಪ್ ಆಗಿ, ಈಗಲೂ ನಾನು ಫಸ್ಟ್ ವರ್ಷ ಅಂತಾನೆ ಕಂಡುಹಿಡಿಯೋದು.
ಓಕೆ. ಹ್ಮ್ ಹ್ಮ್ ಹೌದು, ವರ್ಷ ಅಂದ್ರೆ ಅಮೃತನಿಗೆ ತುಂಬಾ ಹಿಂಸೆ ಕೊಡುವಂಥದ್ದು, ಟಾರ್ಚರ್ ಕೊಡುವಂತ ಕ್ಯಾರೆಕ್ಟ್ರು. ಆಮೇಲೆ ಒಳ್ಳೆ ತರ ಪಾಸಿಟಿವ್ ಆಗು ಟರ್ನ್ ಆಗುತ್ತೆ ಇಲ್ಲ ಎಂಡ್ ಅಲ್ಲಿ.
ಹೌದು, ಹಾ, ಹೌದು
ಬಟ್ ನಾನು ಅವಾಗ ಅನ್ಕೋತಾ ಇದ್ದೆ ವರ್ಷ ನಿಜವಾಗ್ಲೂ ಹೀಗೇನಾ ಅಂತ. ಅಂದ್ರೆ ಆ ರೇಂಜಿಗೆ ಏನೋ ಚೆನ್ನಾಗಿತ್ತು ಸೀರಿಯಲ್, ಅಷ್ಟು ಇಂಪ್ಯಾಕ್ಟ್ ಮಾಡಿತ್ತು.
ಹೌದು, ಹೌದು.
ಯಾರಾದ್ರೂ ಬೈತಿದ್ರ ಹೇಗೆ?
ಓ, ಸಿಕ್ಕಾಪಟ್ಟೆ ಶೂಟಿಂಗ್ ಟೈಮಲ್ಲಿ ನನ್ನ ನಮ್ಮಮ್ಮನ ಕ್ಯಾರೆಕ್ಟರ್ ಇದೆ. ನಮ್ಗಂತೂ ಬಂದು ಕೂತಿದಾರೆ ನೋಡಿಲ್ಲಿ ಹೆಂಗೆ ಹೆಂಗ್ ಬೈಯೋರಂದ್ರೆ, ಹಳ್ಳಿ ಕಡೆ ನಾನು ಶೂಟ್ ಹೋಗ್ಬಿಟ್ರೆ ಪಾಪ ಚಿಕ್ಕ ಮಗುನ ಹೆಂಗ್ ಅಳಿಸ್ತಾರೆ ಅಮ್ಮ ಮಗಳು, ಇವ್ರಿಗೇನಾದ್ರು ಒಳ್ಳೇದಾಗುತ್ತಾ ಹಂಗೆಲ್ಲ ಬೈಯೋರು. ಆಮೇಲೆ ಅಲ್ಲಿ ನೋಡೋರಲ್ವ ಸ್ವಲ್ಪ ಹೊತ್ತು, ಅವರು ಸ್ವಲ್ಪ ಸೈಲೆಂಟೆ, ಚೆನ್ನಾಗಿ ಜಾಲಿಯಾಗಿ ಮಾತಾಡ್ಕೊಂಡಿರ್ತಾರೆ. ಓ, ಇವ್ರಿಬ್ರು ಎಷ್ಟು ಒಳ್ಳೆಯವ್ರಲ್ವಾ, ಸೀರಿಯಲಲ್ಲಿ ಮಾತ್ರ ಆ ಥರ ಆ ಥರ ಅವ್ರಿಗೆ ಗೊತ್ತಾಗುತ್ತೆ.
ಓಕೆ, ಈಗ ರಜನಿ ಮತ್ತೆ ನಿಮ್ಮ ಬಾಂಧವ್ಯ ಹೇಗಿದೆ? ಅಷ್ಟ್ ಅಂದ್ರೆ ಸೀರಿಯಲ್ ಸ್ಟಾಪ್ ಆಗೇ 8 ವರ್ಷ ಆಯ್ತು.
ಹೌದು.
ನಾನು ಆಮೇಲೆ ನೀವು ಆಗಾಗ ಮೀಟ್ ಮಾಡ್ತಿರೋದನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿರೋದನ್ನ ನೋಡಿದೀನಿ.
ಖಂಡಿತ ಇವತ್ತಿಗೂ ಅಷ್ಟೇ ಸ್ಟ್ರಾಂಗ್ ಆಗಿದೆ ನಮ್ಮ ಬಾಂಧವ್ಯ.
ಹ್ಮ್
ಅವಳು ಒಂದು ಮೆಸೇಜ್ ಮಾಡ್ತಾಳೆ, ಇಲ್ಲ ಕಾಲ್ ಮಾಡ್ತಾಳೆ, ನಾನು ಮಾಡ್ತಿರ್ತೀನಿ. ಏನಾದರೂ ಸೀರಿಯಲ್ ಬಗ್ಗೆ ಅಪ್ಡೇಟ್ಸ್ ನಮಗೆ ಸಿಗುತ್ತಲ್ಲ,
ಹ್ಮ್
ಏನೋ ಒಂದು ಅಪ್ಡೇಟ್ಸು. ಸೊ ನಾನೊಂದು ವಾಯ್ಸ್ ಮೆಸೇಜ್, ನಮ್ದು ಜಾಸ್ತಿ ಕಾಲ್ಗಿನ ವಾಯ್ಸ್ ಮೆಸೇಜ್ಗಳೇ ನೋಡಿ, ಹಿಂಗಂತೆ ಹೆಂಗಂತ ಗಾಸಿಪ್ಸ್.
ಓಕೆ
ಅವಳು ವಾಯ್ಸ್ ಮೆಸೇಜಲ್ಲಿ ಏನಂದ್ರೆ ಫಸ್ಟು ಒಂದು 30 ಸೆಕೆಂಡ್ಸ್ ಟು 1 ನಿಮಿಷ ಅಂತಾನೆ ಹೇಳ್ಬೋದು, ಬರೀ ನಗು ಇರುತ್ತೆ ಫಸ್ಟು, ಜೋರಾಗಿ ನಗ್ತಾ ಇರ್ತಾಳೆ, ಆಮೇಲೆ ಅವಳ ಮಾತು ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಸೊ ಅಷ್ಟೇ ಫ್ರೆಂಡ್ಲಿ ಆಗಿದ್ದೀವಿ ಇವತ್ತಿಗೂ. ಎಲ್ಲರೂ ಅಷ್ಟೇ, ರಜನಿನೂ ಅಷ್ಟೇ, ರಕ್ಷಿತ್ ಎಲ್ಲರ ಜೊತೆನೂ ಟಚಲ್ಲಿದ್ದೀನಿ.
ಹ್ಮ್
ರಜನಿ ಸ್ವಲ್ಪ ಕ್ಲೋಸ್ ನನಗೆ.
ಓಕೆ.
ಸೊ ಹಾಗಾಗಿ ಇನ್ನೂ ನಮ್ಮ ಬಾಂಧವ್ಯ ಸ್ಟ್ರಾಂಗ್ ಆಗಿದೆ, ಇವತ್ತಿಗೂ ಇರುತ್ತೆ.
ಹೇಮಾ ಚೌಧರಿ ಅವ್ರನ್ನ ಮೀಟ್ ಮಾಡಿದ್ರಿ, ಅದ್ ಹೇಗಿತ್ತು?
ಆ್ಯಕ್ಚುಲಿ ಅದು ತುಂಬ ಸ್ಯಾಡ್ ನ್ಯೂಸ್, ಅವ್ರಿಗೆ ಹುಷಾರಿಲ್ಲದೆ ಆಗಿದ್ದು. ಯಾಕೆ ತುಂಬ ಸ್ಟ್ರಾಂಗ್ ವಿಮೆನ್ ಅವರು.
ಹ್ಮ್
ಅವ್ರಿಗೆ ಆ ಥರ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ಆ ವಿಷಯ ಕೇಳಿ ತುಂಬಾನೇ ಶಾಕು, ಬೇಜಾರಾಯ್ತು ನಮಗೆ.
ಹ್ಮ್
ಆಮೇಲೆ ಸರಿ ಒಂದು 2 ಮಂತ್ಸ್ ಯಾರೂ ಹೋಗ್ಬಾರ್ದು ನೋಡೋಕ್ಕೆ ಅಂತ ಹೇಳ್ಬಿಟ್ಟಿದ್ರು.
ಹ್ಮ್
ಅವ್ರು ರೆಸ್ಟ್ ಟೈಮ್ ಬೇಕು, ತುಂಬ ಪ್ರೆಷರ್ ಕೊಡಬಾರ್ದು ಅಂತ.
ಹ್ಮ್
ಆಮೇಲೆ ವೆಯ್ಟ್ ಮಾಡಿ ಒಂದು 2 ಟೈಮ್ಸ್ ಹೋಗಿ ನೋಡ್ಕೊಂಬಂದೆ.
ಹ್ಮ್
ಈಗ ತುಂಬಾನೇ ಚೆನ್ನಾಗಾಗಿದ್ದಾರೆ, ಖುಷಿ ಆಗುತ್ತೆ. ಅಟ್ಲೀಸ್ಟ್ ಅಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು ಅಂತ.
ಹ್ಮ್
ಇನ್ನೂ ಆದಷ್ಟು ಬೇಗ ಅವ್ರಿಗೇನಂದ್ರೆ will power ಇದೆ.
ಓಕೆ ಓಕೆ
ಸೊ ನನ್ಗೇನೂ ಆಗಿಲ್ಲ ಅಂತ ಅದೇ ಅವ್ರನ್ನ ಕಾಪಾಡ್ಕೊಂಡ್ ಬಂದಿರೋದು.
ಓಕೆ ಓಕೆ ಆಮೇಲೆ ಕಿಶೋರಿ ಬಲ್ಲಾಳ್ ಅವ್ರು ಆಕ್ಟ್ ಮಾಡಿದ್ರು, ಅವ್ರನ್ನ ನೆನಪಿಸ್ಕೊಳ್ಳೋದಾದ್ರೆ?
ಅವರು ಅಷ್ಟೇ, ಅವ್ರುಗಳಿಂದ ನಾವು ತುಂಬಾನೇ ಕಲ್ತಿದ್ದೀವಿ. ಆಮೇಲೆ ಕಲಿಯೋದಿದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗ ಬರೋರ್ಗೂ ಅವ್ರಿಗೆಲ್ಲ ನಾವು ಕಂಪೇರ್ ಮಾಡಿದ್ರೆ ಅಪ್ಪ ತುಂಬಾನೇ ಡಿಫ್ರೆನ್ಸ್ ಇದೆ. ಏನಂದ್ರೆ ಆ ವಯಸ್ಸಲ್ಲೂ ಅಜ್ಜಿ ಎಷ್ಟು ಸ್ಟ್ರಾಂಗ್ ಆಗಿ ಒಂದು ಕೆಲಸ ಯಾರ ಹತ್ರ ಮಾಡಿಸ್ಕೋತಿರ್ಲಿಲ್ಲ, ಒಂದು ಅಸಿಸ್ಟೆಂಟ್ ಇರ್ತಿರ್ಲಿಲ್ಲ.
ಹ್ಮ್
ಈ ಕಾಸ್ಟ್ಯೂಮ್ ಚೇಂಜ್ ಎಲ್ಲ ಅಂದ್ರೆ ಟಕ್ ಟಕ್ ಅಂತ ರೆಡಿಯಾಗಿ ಬರೋರು.
ಹ್ಮ್
ನಾವೇನಾದ್ರೂ ಅಮ್ಮ ನಾವ್ ಹೆಲ್ಪ್ ಮಾಡ್ತೀವಿ ಅಂದ್ರೆ ಬೇಡವೆ, ಇಲ್ಲಿ ಮಾಡ್ತೀರಾ, ಮನೇಲಿ ಯಾರು ಮಾಡ್ತಾರೆ, ನಂಗೆ ನನ್ನ ಕೆಲಸ ನಾನು ಮಾಡ್ಕೋತೀನಿ ಅಂತ ಪಾಪ ಬಗ್ಗಿ ಎಲ್ಲಾನು ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋರು.
ಅವ್ರಿಗೆ ಮಕ್ಕಳು ಅಥವಾ ಯಾರು ಇರ್ಲಿಲ್ವಾ?
ಮಕ್ಳಂದ್ರೆ ಅವ್ರ ಮಗ ಪಾಪ ಆಕ್ಸಿಡೆಂಟ್ ಅಲ್ಲಿ ತೀರೋದ್ರು.
ಹ್ಮ್
ಮೊಮ್ಮಕ್ಳು ಸೊಸೆ ಎಲ್ಲ ಬಾಂಬೆ ಅಲ್ಲೇ ಇರೋದು, ಇಲ್ಲೊಬ್ರೇ ಇರ್ತಿದ್ರು.
ಓಕೆ ಓಕೆ ಹ್ಮ್
ಅವ್ರ ಹಸ್ಬೆಂಡ್ ಇದ್ರು ತಾತ, ಅವ್ರು ತೀರೋದ್ಮೇಲೆ ಒಬ್ರೇ ಒಂದು 3-4 ಮಂತ್ಸ್ ಇದ್ರು. ಆಮೇಲೆ ಹುಷಾರಿಲ್ದೆ ಇವ್ರಿಗೂ ಕಷ್ಟ ಆಯ್ತು.
ಓಕೆ ಓಕೆ ಅವತ್ತಿನ ಶೂಟಿಂಗು ಇವತ್ತು ಶೂಟಿಂಗು ತುಂಬಾ ಡಿಫ್ರೆನ್ಸ್ ಇದೆ ಅನ್ಸುತ್ತಲ್ವಾ? ನಾನು ಇತ್ತೀಚೆಗೆ ಕೇಳಿದ್ರ ಪ್ರಕಾರ ಶೂಟಿಂಗ್ ಅಲ್ಲಿ ತುಂಬಾ ಏನೋ ಮನಸ್ತಾಪ ಬರುತ್ತೆ, ಕಾಂಪಿಟೇಷನ್ ಇರುತ್ತೆ, ಈ ತರದ್ದೆಲ್ಲ ಇದೆ.
ಹೌದು.
ನೀವ್ ಹೇಳಿದ್ರಿ ನಾವು ಫ್ಯಾಮಿಲಿ ತರ ಇದ್ವಿ ಈ ಹಿಂದೆ ಅಂತ.
ಹೌದು, ಖಂಡಿತ. ಏನಂದ್ರೆ ನಾವು ಇವಾಗ ನಾವು ಮನೆಗಿನ್ನ ಜಾಸ್ತಿ ಶೂಟಿಂಗ್ ಹೌಸಲ್ಲೇ ಸ್ಪೆಂಡ್ ಮಾಡೋದು ಒಂದು ಶೂಟಿಂಗ್ ಅಂತ ಒಂದ್ಮೇಲೆ.
ಹ್ಮ್ ಹ್ಮ್
ಸೊ ಅಲ್ಲಿ ಹೋದಾಗ ನಾವು ಡೈಲಿ ಒಬ್ಬರನ್ನ ಒಬ್ರು ನೋಡೋದಿರುತ್ತೆ.
ಹ್ಮ್
ಸುಮ್ಮನೆ ಮನಸ್ತಾಪ ಇಟ್ಕೋಬಾರ್ದು. ಏನಾದ್ರೂ ಆ ಥರ ನಮ್ಗೇನೋ ಅವ್ರು ಮಾಡೋದು ಇಷ್ಟ ಆಗ್ಲಿಲ್ವಾ, ಅವ್ರು ಮಾತಾಡಿದ್ ಇಷ್ಟ ಆಗ್ಲಿಲ್ವಾ, ಡೈರೆಕ್ಟಾಗಿ ಹೇಳ್ಬಿಡೋದು ಬೆಟರು. ಅದನ್ನ ನಾವು ಮನ್ಸಲ್ಲೇ ಇಟ್ಕೊಂಡು ಇನ್ನೊಬ್ರ ಹತ್ರ ಗಾಸಿಪ್ ಮಾಡಿ ಯಾವಾಗಲೇ ಆ ಡಿಸ್ಟೆನ್ಸ್ ಬೆಳೆಯೋದು.
ಹ್ಮ್
ನಾನಂತೂ ಯೂಶ್ವಲಿ ಹಂಗೆ. ನನ್ಗೇನಂದ್ರೆ ನನ್ನ ಕೋ ಆರ್ಟಿಸ್ಟ್ ಇರ್ತಾರಲ್ಲ, ಯಾರ ಹತ್ರ ಕಿರಿಕ್ ಮಾಡ್ಕೊಳಕ್ ಇಷ್ಟ ಇಲ್ಲ.
ಹ್ಮ್
ಯಾಕಂದ್ರೆ ನಾವು ಅವ್ರ ಜೊತೆ ಆಕ್ಟಿಂಗ್ ಮಾಡ್ಬೇಕು, ಆ ಮೂಡ್ ಹೊಟ್ಟೋಗುತ್ತೆ.
ಹ್ಮ್
ಸೊ ನಾನು ಏನ್ ಮಾಡ್ತೀನಿ, ಆ ಥರ ಅವ್ರು ಮಾಡೋದು ಇಷ್ಟ ಆಗಿಲ್ವಾ, ನನ್ಗೆ ಹರ್ಟ್ ಆಯ್ತಾ, ಹೇಳ್ಬಿಡ್ತೀನಿ, ಈ ಥರ ಆಯ್ತು ನನಗೆ, ನೆಕ್ಸ್ಟ್ ಟೈಮ್ ಹಿಂಗೆ ಮಾಡ್ಬಿಡಿ ಅಂತ.
ಹ್ಮ್
ಸೊ ಅವಾಗ ಸ್ವಲ್ಪ ನಮಗೂ ಕ್ಲಿಯರ್ ಆಗ್ಬಿಡುತ್ತೆ, ಅವ್ರಿಗೂ ನಮ್ಮ ಬಗ್ಗೆ ಗೊತ್ತಾಗುತ್ತೆ. ಸೊ ಆ ಥರ ಗಾಸಿಪ್ ಮಾಡದೇ ಇರೋದು ಒಳ್ಳೇದು. ಏನೇ ಇದ್ರೂ ಒಂದು ಪಾಸಿಟಿವ್ ವೇ ಅಲ್ಲಿ ಹೋದ್ರೆ ತುಂಬಾ ಒಳ್ಳೇದು. ಆ ಥರ ಏನೂ ಆಗಲ್ಲ.
ಓಕೆ, ನಾನೊಂದಷ್ಟು ಕತೆಗಳನ್ನ ಕೇಳಿದ್ದೀನಿ.
ಹ್ಮ್ ಹ್ಮ್
ಅಂದ್ರೆ ಈಗ ಸೀರಿಯಲ್ ಅಲ್ಲೇ ಒಂದು ಬಡ ಏನೋ ಫ್ಯಾಮಿಲಿ ತರ ಆಕ್ಟ್ ಮಾಡೋರು ಮತ್ತೆ ಶ್ರೀಮಂತರು ಇಬ್ರು ಇರ್ತಾರೆ.
ಹ್ಮ್ ಹ್ಮ್
ಸೊ ಕೆಲವೊಮ್ಮೆ ಏನ್ ಮಾಡ್ತಾರೆ, ಶ್ರೀಮಂತರ ಕ್ಯಾರೆಕ್ಟರ್ ಪ್ಲೇ ಮಾಡೋರು ನಿಜವಾಗ್ಲೂ ಬಡವ್ರ ತರ ಏನ್ ಆಕ್ಟ್ ಮಾಡ್ತಾರೆ, ಅವ್ರನ್ನ ಬಡವರು ಅನ್ನೋ ತರನೇ ಟ್ರೀಟ್ ಮಾಡ್ತಾರೆ ಅಂತೆಲ್ಲ ಕೇಳಿದೀನಿ.
ಹ್ಮ್ ಹ್ಮ್
ಇದು ಎಷ್ಟು ಸತ್ಯನೋ ಗೊತ್ತಿಲ್ಲ, ಬಟ್ ಹೀಗೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಬರೀ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿರೋದು, ನಮ್ಮನ್ನ ಯಾಕೆ ಈ ತರ ನಿರ್ಗತಿಕ ತರ ನೋಡ್ತೀರಾ ನೀವು ಅಂತ ಹೇಳೋದ್ನೆಲ್ಲ ಕೇಳಿದೀನಿ.
ಹ್ಮ್ ಹೌದು. ಹ್ಮ್ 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 ಬಟ್ ನಮ್ಮ ಟೀಮಲ್ಲಿ, ನಾನು ವರ್ಕ್ ಮಾಡಿರೋ ಟೀಮಲ್ಲಿ ಯಾವುದೂ ಹಂಗಿಲ್ಲ.
ಓಕೆ.
ಸೊ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್.
ಆ್ಯಕ್ಚುಲಿ ಒಬ್ಬೊಬ್ರು ತುಂಬ ಇನ್ವಾಲ್ವ್ ಆಗ್ಬಿಡ್ತಾರೆ. ಓ, ನನ್ನ ಕ್ಯಾರೆಕ್ಟರ್ ಇದು, ನಾನು ಹಿಂಗೆ ಹೈಫೈ ಆಗಿ.
ಹ್ಮ್
End of the day just character ಅಲ್ವಾ?
ಹ್ಮ್
ನಾವು ಮೇಕಪ್ ರಿಮೂವ್ ಮಾಡಿದ್ಮೇಲೆ ನಾವು ರಿಯಲ್ ಕ್ಯಾರೆಕ್ಟರ್ ಆಗೇ ಇರ್ತೀವಿ.
ಹಾ.
ಸೊ ಆ ಥರ ಅನ್ಕೊಳ್ಳೋದು ತಪ್ಪು ಅಂತ ಅನ್ಸುತ್ತೆ ನನಗೆ.
ಓಕೆ, ಇವಾಗ ನೀವು ಹೇಳಿದ್ರಿ ನಮ್ಗೆ ಒಂದು ಫೋಟೋ ಶೂಟ್ ಮಾಡಿಸ್ಕೊಂಡೆ ಆಡಿಷನ್ ಕೊಡ್ತಾ ಇದ್ದೆ ಅಂತ.
ಹ್ಮ್
ಇವಾಗ ಲುಕ್ ಟೆಸ್ಟ್ ಕೂಡ ನಡೀತಿದೆ, ಸಪೋರ್ಟಿಂಗ್ ರೋಲಿಗೆ ಕೂಡ ಲುಕ್ ಟೆಸ್ಟ್ ನಡೀತಾ ಇದೆ, ಆ ತರ ಕಾಲ ಇದೆ.
ಹ್ಮ್ ಹ್ಮ್ ಹೌದು ಹೌದು.
ಆಮೇಲೆ ಇವಾಗ ನಾವು ಯೂಶುವಲಿ ನೋಡ್ಬೇಕಾದ್ರೆ ಫೋಟೋ ಶೂಟ್ ಸಿಕ್ಕಾಪಟ್ಟೆ ಆಗುತ್ತೆ.
ಹ್ಮ್
ಈಗ ಆಲ್ಮೋಸ್ಟ್ ನಟಿಯರು ಯಾರಿದ್ದಾರೆ ತುಂಬಾ photoshoot, variety variety photoshoot ಮಾಡ್ಕೋತಾರೆ.
ಹ್ಮ್ ಹ್ಮ್
And at the same time ಅವರು ಪ್ಲೇ ಮಾಡೋ ಕ್ಯಾರೆಕ್ಟರ್ಗಳಿಗೂ ಅವರ ಫೋಟೋಶೂಟ್ಗಳಿಗೂ ಸಂಬಂಧನೇ ಇರಲ್ಲ.
ಹೌದು.
ಈಗ ಹಳ್ಳಿ ಅಥವಾ ಒಂದು ವುಮನ್ ಏನ್ ಹೇಳ್ತೀರಾ ಟ್ರೆಡಿಷನಲ್ ಫೋಟೋಶೂಟ್ ಮಾಡಿಸ್ಕೋತಾರೆ, ಬಟ್ ಬೋಲ್ಡ್ ಡ್ರೆಸ್ ಹಾಕಿ ಫೋಟೋಶೂಟ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ಎಲ್ಲಾ ರೀತಿ ಕ್ಯಾರೆಕ್ಟರ್ಗಳನ್ನ ಪ್ಲೇ ಮಾಡಬಲ್ಲೆ ಅಂತ ತೋರಿಸ್ಕೊಳ್ತಿರೋದು ಅಥವಾ ಏನು ಇದ್ರ ಹಿಂದಿನ ಕಾನ್ಸೆಪ್ಟು ಅಂತ?
ಮೇ ಬಿ ಇದ್ರೂ ಇರ್ಬೋದು.
ಹ್ಮ್
ನಾನು ಬರೀ ಹಳ್ಳಿ ಪಾತ್ರ, ಇನ್ನೋಸೆಂಟ್ ಪಾತ್ರ ಅಲ್ಲ, ಈ ಥರ ಬೋಲ್ಡ್ಗೂ ಸೂಟ್ ಆಗ್ತೀನಿ.
ಹ್ಮ್
ಆಮೇಲೆ ಮೂವೀಸ್ ಇಂಟ್ರೆಸ್ಟ್ ಇದ್ರೆ ಸೊ ನಾನು ಮೂವೀಸ್ಗೂ ಲೈಕ್ ಎಲ್ಲ ಬೋಲ್ಡ್ ರೋಲ್ಸ್ಗೂ ಸೂಟ್ ಆಗ್ತೀನಿ ಅನ್ನೋ ಥರ ಇರ್ಬೋದು.
ಹ್ಮ್
ಇಲ್ಲಾಂದ್ರೆ ಕೆಲವ್ರಿಗೆ ಲೈಕ್ ಈಗಿನ ಟ್ರೆಂಡ್ ಫಾಲೋ ಮಾಡ್ತಾರೆ. ಈಗ ಟ್ರೆಂಡ್ ಹೆಂಗಾಗ್ಬಿಟ್ಟಿದೆ ಅಂದರೆ ಬಟ್ಟೆ ಕಮ್ಮಿ ಎಲ್ಲ ಆಗ್ತಾ ಇದ್ರೆ ಲೈಕ್ ಫಾಲೋವರ್ಸ್ ಜಾಸ್ತಿ, ಆ ಥರ ಒಂದು ಥಾಟ್ ಇದೆ.
ಹ್ಮ್
ಅದೇ ಅವ್ರವ್ರ ಪರ್ಸ್ನಲ್ ಥಾಟ್ಸ್ ಅದು ಅಷ್ಟೇ.
ಓಕೆ.
ಬಟ್ ಅದು ಇಂಪ್ಯಾಕ್ಟ್ ಆಗುತ್ತೆ. ಇವಾಗ ಯಾರಾದರೂ ತುಂಬ ಪಾಸಿಟಿವ್ ರೋಲ್ ಮಾಡಿ ಜನ ಅದಕ್ಕೆ ಇದಾಗ್ಬಿಟ್ಟಿರ್ತಾರೆ, ಸೀಮಿತ ಆಗ್ಬಿಟ್ಟಿರ್ತಾರೆ.
ಹ್ಮ್
ಓ, ಇವ್ರು ಇಷ್ಟು ಒಳ್ಳೆಯವರು, ಗೌರಮ್ಮ ಥರ ಇದ್ದಾರೆ ಅಂತ. ಅವ್ರನ್ನ ಮಾಡರ್ನ್ ಕಾಸ್ಟ್ಯೂಮಲ್ಲಿ ನೋಡಿದ ತಕ್ಷಣ ಅವ್ರ ಥಾಟ್ಸು ಇದೇ ಚೇಂಜ್ ಆಗ್ಬಿಡುತ್ತೆ. ಅವ್ರ ಸೀರಿಯಲ್ ನೋಡುವಾಗ ಎಮೋಷನ್ಸೇ ಬರಲ್ಲ. ತುಂಬ ನಾನು ನೋಡಿದ್ದೀನಿ ಆ ಥರ.
ಹ್ಮ್
ಸೊ ಆ ಸೀರಿಯಲ್ ಇರೋವರೆಗೂ ಅಟ್ಲೀಸ್ಟ್ ಅವ್ರು ಸ್ವಲ್ಪ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ.
ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಆಗಿದೆ. ಇವಾಗ ಆರ್ಟಿಸ್ಟು ಅವರ ರಿಯಲ್ ಲೈಫ್ ಸ್ಟೋರಿಗಳನ್ನ ಹಂಚ್ಕೋತಾರೆ.
ಹ್ಮ್
ಆಮೇಲೆ ಇವಾಗ ಎಲ್ಲರೂ ಯೂಟ್ಯೂಬ್ ಶುರು ಮಾಡಿ ನಾವು ದಿನದಿಂದ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನ್ ಮಾಡ್ತೀವಿ ಅದನ್ನೆಲ್ಲ ಯೂಟ್ಯೂಬ್ ಅಲ್ಲಿ ಹಾಕಿರ್ತಾರೆ.
ಹೌದು.
ಹೀಗಾದಾಗ ಅಂದ್ರೆ ಸೆಲೆಬ್ರಿಟಿಗಳ ರಿಯಲ್ ಲೈಫ್ ಜನರಿಗೆ ಜಾಸ್ತಿ ಗೊತ್ತಾದಾಗೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡೋಕೆ ಆಸಕ್ತಿ ಕಮ್ಮಿ ಆಗತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಹ್ಮ್ ಹ್ಮ್ ಅದೇ ಎಂಡ್ ಆಫ್ the day ಏನ್ ಗೊತ್ತಾ, ನಾವ್ ಹೇಗೆ ಕಂಟೆಂಟ್ ಕೊಡ್ತೀವಿ ಅನ್ನೋದು. ಈಗ ಯೂಟ್ಯೂಬ್ ಚಾನಲ್ ಇದ್ದು ಎಲ್ಲ ಪರ್ಸನಲ್ ಶೇರ್ ಮಾಡ್ಬೋದು, ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತಲ್ಲ. ಇವಾಗ ನಮ್ಮನೆ ಅಂದ ತಕ್ಷಣ ನಾವು ನಡೆಯೋದೆಲ್ಲಾನು ತೋರ್ಸಕ್ಕಾಗಲ್ಲ. ಇವಾಗ ಕೆಲವ್ರು ನಾನು ನೋಡಿದ್ದೀನಿ, ಪಿನ್ ಟು ಪಿನ್ ಅಪ್ಡೇಟ್ಸ್ ಕೊಡ್ತಾರೆ. ಅಷ್ಟು ಕೊಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಜನಕ್ಕೆ ಎಷ್ಟು ಏನ್ ಗೊತ್ತಾಗ್ಬೇಕು, ಅವ್ರ ಫ್ಯಾಮಿಲಿ, ಮನೆ, ಓಕೆ ಮನೆ ಹೆಂಗಿದೆ ಅಂತ ನೋಡ್ತಾರೆ. ಬಟ್ ತುಂಬಾ ಪಿನ್ ನಾವ್ ಇಲ್ಲಿ ಹೋಗ್ತಿದ್ದೀನಿ, ನಾನು ಇಲ್ಲಿ ಇದು ಮಾಡ್ತಿದ್ದೀನಿ, ಅಷ್ಟು ಬೇಡ ಅಂತ ನನಗನ್ಸುತ್ತೆ. ನಮಗೂ ಇವಾಗ ಆರ್ಟಿಸ್ಟ್ಗಳಿಗೂ ಸ್ವಲ್ಪ ಪ್ರೈವಸಿ ಬೇಕಲ್ಲ.
ಹೌದೌದು.
ಸೊ ಎಲ್ಲಾನು ನಾವು ಅಪ್ಡೇಟ್ ಮಾಡೋಕ್ಕಾಗಲ್ಲ. ಅದೇ ಒಳ್ಳೊಳ್ಳೆ ಅದ್ರ ಬದಲು ಇನ್ನೂ ಅವ್ರಿಗೇನಾದ್ರು ನಾಲೆಜ್ ಕೊಡೋ ಥರ ಆ ಥರ ಕಂಟೆಂಟ್ ಕೊಟ್ರೆ ಬೆಟರ್ ಅನ್ಸುತ್ತೆ.
ಓಕೆ ಓಕೆ. ಓವರಲ್ ಆಗಿ ಇವತ್ತು ಟಿವಿ ಇಂಡಸ್ಟ್ರಿ ಹೇಗಿದೆ?
ಇವತ್ತಿಗ
ಹ್ಮ್
ಆ್ಯಕ್ಚುಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ನಾವು ಹೇಗೆ ಯೂಸ್ ಮಾಡ್ಕೋತೀವೋ ಹಾಗೆ. ಇವಾಗ ಒಂದು ಸಕ್ಸಸ್ ಬಂತು ಅಂದ ತಕ್ಷಣ, ಲೈಕ್ ಈಗ ಬರೋರಂತೂ ಲೈಕ್ ತುಂಬಾನೇ ಅದನ್ನ ಏನಂದ್ರೆ ಒಂದು ಚಿಕ್ಕ ಪಾತ್ರ ಮಾಡಿದ್ರು ಏನೋ ಒಂದು ಸಕ್ಸಸ್ ಬಂತು ಅಂದ ತಕ್ಷಣ ಫುಲ್ಲು ಹೆಡ್ ವೈಟ್ ಬಂದ್ಬಿಡುತ್ತೆ. ಓ, ಇದೆ ಇಲ್ಲೇ ಮುಗ್ದೋಯ್ತು ನನ್ನ ಲೈಫು, ಇದೇ ರಾಯಲ್ ಅನ್ಕೊಂಡ್ಬಿಡ್ತಾರೆ. ಬಟ್ ಅದೆಲ್ಲ ಲೈಫು. ಈ ಸೀರಿಯಲ್ ಇರೋವರೆಗೂ ಜನ ಕಂಡಿಡಿತಾರೆ, ಎಲ್ಲ ಫೈನ್, ಎಲ್ಲ ವೆಲ್ ಆ್ಯಂಡ್ ಗುಡ್ ಆಗಿರುತ್ತೆ. ಬಟ್ ನೆಕ್ಸ್ಟ್ ಏನು ಅನ್ನೋದು ನಮ್ಗೊಂದು ಕ್ವೆಶನ್ ಮಾರ್ಕೆ ಅಲ್ವಾ? ಇದಕ್ಕಿನ್ನ ಚೆನ್ನಾಗಿರೋದು ಸಿಗ್ಬೋದು, ಇಲ್ಲ ಟೈಮ್ ಹಿಡಿಬೋದು. ಸೊ ಅದಕ್ಕೆ ನಾವು ಯಾವಾಗಲೂ ಒಂದೇ ಲೆವೆಲ್, ಒಂದೇ ಸ್ಟೇಟ್, ಏನಂತಾರೆ, ಒಂದೇ ಮೈಂಡ್ ಸೆಟ್ಟಲ್ಲಿದ್ರೆ ಅದು ಯಾವಾಗಲೂ ಬೆಟರು. ತುಂಬ ಏರ್ಲೂಬಾರ್ದು, ತುಂಬ ಅಯ್ಯೋ ಕೊರಗ್ಲೂಬಾರ್ದು. ಓಕೆ, ನನಗೆ ಬಂತ ಮಾಡೋಣ, ಆಮೇಲೆ ಇನ್ನೊಬ್ರಿಗೆ ಬಂತು ಅಂತ ಹೊಟ್ಟೆ ಉರಿ ಪಟ್ಕೊಳ್ಳೋದು ಅದೆಲ್ಲ ಇಲ್ಲದೆ ಒಂದೊಳ್ಳೆ ಆಪರ್ಚುನಿಟೀಸ್ಗೆ ವೆಯ್ಟ್ ಮಾಡಬೇಕಷ್ಟೆ.
ಇವತ್ತು ಒಂದು ಪ್ರಾಜೆಕ್ಟ್ ತಗೊಳ್ಳೋದು ನಿಜವಾಗ್ಲೂ ಈಸಿ ಇದೆಯಾ, ಕಷ್ಟ ಇದೆಯಾ, ಏನ್ ಕತೆ? ಅಂದ್ರೆ ಹೇಗ್, ಯಾವ ಮಾನದಂಡದ ಮೇಲೆ ತಗೊಳ್ತಾ ಇದ್ದಾರೆ, ಹೇಗ್ ನಡೀತಿದೆ?
ಇವಾಗ ಅಷ್ಟು ಈಸಿ ಇಲ್ಲ. ಮುಂಚೆ ಆದ್ರೆ ಇವಾಗ ಒಂದು ಟೀಮ್ ಅಂತಿರೋದು, ಇವಾಗ direction team, okay, director choose ಮಾಡ್ಬೋದಿತ್ತು. ಓಕೆ, ನಮ್ಮ ಈ ಆರ್ಟಿಸ್ಟ್ ಕಂಫರ್ಟಬಲ್ ಇದ್ದಾರೆ, ನಮ್ಗೆ ಆನ್ ಟೈಮ್ ಬರ್ತಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಒಂದಷ್ಟು ಆರ್ಟಿಸ್ಟ್ ಲಿಸ್ಟ್ ಇರುತ್ತಲ್ಲ. ಈಗ ಆ ಥರ ಇಲ್ಲ. ಇವಾಗ ಒಂದು ಕ್ಯಾರೆಕ್ಟರ್ಗೆ ಚಾನಲಲ್ಲಿ ಮಿನಿಮಮ್ ಒಂದು 10 ಫೋಟೋ ಕೇಳ್ತಾರೆ.
ಹ್ಮ್
ತುಂಬ ಕಾಂಪಿಟೇಷನ್ ಆಗ್ಬಿಟ್ಟಿದೆ.
ಹ್ಮ್
ಈಗ ಹೊಸಬ್ರು ಹಳುಬ್ರು ಅದೆಲ್ಲ ಹೋಯ್ತು.
ಹ್ಮ್
ಓಕೆ, ಇವ್ರು ಸೂಟ್ ಆಗ್ತಾರಾ, ಜಸ್ಟ್ ಈ ಕ್ಯಾರೆಕ್ಟರ್ಗೆ ಇವ್ರು ಸೂಟ್ ಆಗ್ತಾರಾ, ಸರಿ ಕರ್ಸೋಣ. ಆಮೇಲೆ ಒಂದು 10 ಆಪ್ಷನ್ ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ಯಾರಿಗ ಅದೃಷ್ಟ ಇದೆಯೋ ಅವ್ರಿಗೆ ಆ ಪಾತ್ರ ಸಿಗುತ್ತಷ್ಟೆ. ತುಂಬಾ ಕಷ್ಟ ಇದೆ ಇವತ್ತಿನ ಇದಕ್ಕೆ.
ರೆಫರೆನ್ಸ್ ಮೇಲೆ ಹೋಗೋರಿಗೆಲ್ಲ ಅವಕಾಶಗಳು ಜಾಸ್ತಿ ಇದೆಯಾ? ಅದು ನಡೆಯುತ್ತಾ ಹೇಗೆ?
ರೆಫರೆನ್ಸ್ ನಡೆಯುತ್ತೆ, ಬಟ್ ಅದೇ ಕಷ್ಟನೇ. ಬಟ್ ಎಲ್ಲ ಇವಾಗ ಚಾನೆಲ್ ಡಿಸಿಷನ್ ಆದ್ರಿಂದ ಅವ್ರಿಗೆ ಗೊತ್ತಿರುತ್ತಲ್ಲ ಈ ಪಾತ್ರಕ್ಕೆ ಇಂಥವರೇ ಬೇಕು ಅಂತ. So end of the day ಅವ್ರ ಸೆಲೆಕ್ಷನ್.
ಓಕೆ ಓಕೆ, ಓವರ್ ಆಗಿ ಏನ್ ಹೇಳ್ತೀರಾ ಅಂದ್ರೆ ನಿಮ್ಮ ಸೀರಿಯಲ್ ಲೈಫ್ ಬಗ್ಗೆ ಇರ್ಬೋದು, ಒಟ್ಟು ಆಕ್ಟಿಂಗ್ ಜರ್ನಿ ಬಗ್ಗೆ?
ನನ್ನ ಸೀರಿಯಲ್ ಜರ್ನಿ ಅದೇ ಹೇಳ್ದಾಗೆ 13 ಇಯರ್ಸ್ ಆಯಿತು.
ಹ್ಮ್
ಆಮೇಲೆ ನಾನು ತುಂಬ ಅಪ್ಸು ನೋಡಿದ್ದೀನಿ, ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ದೀನಿ.
ಹ್ಮ್
ಯಾಕಂದರೆ ನನಗೆ ಫಸ್ಟೇ ಹೇಳ್ದಾಗೆ ತೆಲುಗು ಸ್ವಲ್ಪ ಅದು ಏನಾಯಿತು, ರೀಪ್ಲೇಸ್ ಎಲ್ಲ ಆಯಿತು.
ಹ್ಮ್
ಓಕೆ, ನಾನು ಅದನ್ನು ಡೌನ್ ಆಗಿ ತಗೊಳ್ಳಿಲ್ಲ. ಆ ಟೈಮಲ್ಲಿ ಕೆಲಸ ಬೇರೆ ಬಿಟ್ಟು ಹೋಗಿದ್ದಿದ್ದು ನಾನು.
ಹ್ಮ್ ಹ್ಮ್
ಆ ಟೈಮಲ್ಲಿ ಕೆಲಸ ಬೇರೆ ಬಿಟ್ಟು ಹೋಗಿದ್ದಿದ್ದು.
ಹ್ಮ್
ಸರಿ, ಓಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಸ್ಟ್ರಾಂಗ್ ಆಗಿದ್ದು. ಆಮೇಲೆ ಬಂದೆ, ಒಂದು 2 ಮಂತ್ಸ್ ಟೈಮ್ ತೊಗೊಂಡೆ ನಾನು.
ಹ್ಮ್
ಅವಾಗ ಇವ್ರು ಅನಿಲ್ ಇದ್ರು, ಅಂದರೆ ನಮ್ದಿನ್ನೂ ಮದುವೆ ಆಗಿರಲಿಲ್ಲ, ನಮ್ದು 9th standard love story ಅಲ್ವಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವ್ರು ತುಂಬ ಸಪೋರ್ಟ್ ಮಾಡೋರು. ಇಲ್ಲ ನೋಡೋಣ, ಈ ಫೀಲ್ಡ್ ನಿಂಗೆ ಆಗಿ ಬರುತ್ತೆ ನೋಡಿ, ನಿಂಗೆ ಆ್ಯಕ್ಟಿಂಗ್ ಏನು ಗೊತ್ತಿಲ್ಲದೇ ನೀನು ಫೋಟೋಯಿಂದ ಸೆಲೆಕ್ಟ್ ಆಗಿದೆಯಾ ತೆಲುಗುಗೆ ಅಂದರೆ ವೆಯ್ಟ್ ಮಾಡು, ಒಂದು 2 ಮಂತ್ಸ್ ಟೈಮ್ ತಗೋ, ಲುಕ್ ಟೆಸ್ಟ್ಗೆಲ್ಲ ಹೋಗು. ಇವಾಗ ಅದೆಲ್ಲ ಆ್ಯಕ್ಟಿಂಗು ಸ್ವಲ್ಪ ಕೋರ್ಸ್ ಎಲ್ಲ ಮಾಡಿದ್ನಲ್ಲ, ಸೊ ಟ್ರೈ ಮಾಡು ಅಂತ ತುಂಬ ಪುಷಪ್ ಮಾಡಿದ್ರು. ಅವಾಗ ಅಮೃತವರ್ಷಿಣಿ ಲುಕ್ ಟೆಸ್ಟ್ ಇತ್ತು. ಅವಾಗ ಅಮೃತವರ್ಷಿಣಿ ಲುಕ್ ಟೆಸ್ಟ್ ಇತ್ತು. ಸರಿ ಟ್ರೈ ಮಾಡೋಣ ಅಂತ ಅಲ್ಲಿ ಹೋದೆ. ಸೊ ಈ ಥರ ರವಿ ಗಣ್ಣಿ ಸರ್ ಏನೂ ಹೇಳಲಿಲ್ಲ ಆ್ಯಕ್ಚುಲಿ, ಇದು ಹಿಂದಿ ಸೀರಿಯಲ್ ರೀಮೇಕು, ನನ್ನ ವರ್ಷಿಣಿ ಅಂತ ನನಗೆ ಗೊತ್ತೇ ಇಲ್ಲ.
ಹ್ಮ್
ತುಂಬ ಚೆನ್ನಾಗಿದೆ, ಇಬ್ಬರು ಸೊಸೆ ಇರ್ತಾರೆ, ನೀವು ಅದ್ರಲ್ಲಿ ಒಬ್ರು ಮಾಡಿ ಚೆನ್ನಾಗಿರುತ್ತೆ ಅಂತೆಲ್ಲ ಒಂದು ಸ್ಟೋರಿ ಮಾತ್ರ ಲೈಟಾಗಿ ಹೇಳಿದ್ರು. ಆಮೇಲೆ ಫೋಟೋ ಲುಕ್ ಟೆಸ್ಟ್ ಮಾಡ್ತೀವಿ, ಸಾರಿ, ಫೋಟೋ ಶೂಟ್ ಇರುತ್ತಲ್ಲ, ಫುಲ್ ಫ್ಯಾಮಿಲಿದು ಅದೆಲ್ಲ ಶೂಟ್ಗೆ ಬೇಕು ಅಂತ. ಅವತ್ತು ಅನೌನ್ಸ್ ಮಾಡಿದ್ರು ಅವರು ಟೈಟಲ್ ಎಲ್ಲ. ಸೊ ಈ ಟೈಟಲ್ ಹೆಸರು ಅಮೃತವರ್ಷಿಣಿ, ಇವ್ರು ಅಮೃತ, ಇವ್ರು ವರ್ಷ ಅಂತ. ನಂಗೆ ನಿಜವಾಗ್ಲೂ ಒಂದು 2 ಮಿನಿಟ್ ಶಾಕಲ್ಲೇ ಇದ್ದೆ. ಸೊ ಅದು ಟೈಟಲ್ ಕ್ಯಾರೆಕ್ಟರು ವರ್ಷ ನಾನೇ ಅಂದರೆ ನೆಗೆಟಿವ್ ರೋಲ್ ಅಂತ ಹೇಳಿದ್ರು. ಬಟ್ ಅದೇ ಮೇಯ್ನು ವರ್ಷ ಅಮೃತ ಸೇಮ್ ಈಕ್ವಲ್ ಆಗಿರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು. ಬಟ್ ಅಷ್ಟೇ ತುಂಬ ಒಳ್ಳೊಳ್ಳೆ ಮೆಮರೀಸ್ ಇದೆ ಅಮೃತವರ್ಷಿಣಿ.
ಓಕೆ, ಅಂದ್ರೆ ಆ ದಿನಗಳನ್ನ ನೆನ್ಸ್ಕೊಂಡಾಗ ನಿಮ್ ತಲೆಗೆ ಬರೋಂತ ಒಂದು ಥಾಟ್ ಯಾವುದು ಅಮೃತವರ್ಷಿಣಿ ಡೇಸ್ನ ನೆನ್ಸ್ಕೊಂಡಾಗ?
ಆವಾಗ ಲೈಕ್ ತುಂಬ ಚೆನ್ನಾಗಿರ್ತಾ ಇತ್ತು. ಒಂದು ಈ ನೀವು ಹೇಳ್ದಾಗೆ ಈ ಹೊಟ್ಟೆ ಉರಿ, ಈ ಕಾಂಪಿಟೇಷನ್ ಆ ಥರ ಏನೂ ಇರ್ತಿರ್ಲಿಲ್ಲ. ಹೋಗ್ತಿದ್ವಿ, ಎಲ್ಲ ಮರೆತು ಅಲ್ಲಿ ಹೋಗ್ತಿದ್ವಿ. ಆ್ಯಕ್ಚುಲಿ ಆವಾಗಲೇ ತುಂಬ ಪೀಸ್ಫುಲ್ ಆಗಿರ್ತಿತ್ತು. ನಾವೇನೋ ಹೋಗ್ತಿದ್ವಿ, ನಮ್ಮ ಕೆಲಸ ಏನು ಆ್ಯಕ್ಟಿಂಗು ಮುಗಿಸ್ಕೊಂಡು ಒಂದು ಜಾಲಿಯಾಗಿದ್ಬಿಟ್ಟು, ಶೂಟ್ ಇಲ್ಲದೆ ಇರೋ, ನಮ್ಮ ಸೀನ್ಸ್ ಇಲ್ಲದೆ ಇರೋ ಟೈಮಲ್ಲಿ ಒಂದು ನಕ್ಕೊಂಡು ತಮಾಷೆ ಮಾಡಿಕೊಂಡು ಮತ್ತೆ ಅಲ್ಲಿಂದ ಬರೋದೇ ಒಂದು ಖುಷಿ. ನಮ್ಮದು ನೆಲಮಂಗ್ಲ ಅಲ್ಲಿ ಇರ್ತಿತ್ತು ಶೂಟು. ಅಲ್ಲಿಂದ ನಮ್ಮ ಮನೆಗೆ ಬರೋವರೆಗೂ ನಾವೆಲ್ಲ ತಮಾಷೆ ಮಾಡಿಕೊಂಡು ನಕ್ಕೊಂಡು, ನಾನು, ಅಮೃತ, ನಮ್ಮಮ್ಮ ಪಾತ್ರ ಎಲ್ಲರೂ ತುಂಬ ಚೆನ್ನಾಗಿರ್ತಿತ್ತು. ಹೆಲ್ದಿ ಅಟ್ಮಾಸ್ಫಿಯರ್ ಇರ್ತಿತ್ತು. ಈಗ ಸ್ವಲ್ಪ ಅದೇ ಒಬ್ಬೊಬ್ರು ಒಂದೊಂದು ಥರ ಕ್ಯಾರೆಕ್ಟರ್ಸ್ ಡಿಫ್ರೆಂಟು.